ಆ 35, 30, 35%ಅಲ್ಲಿ ಇಳುವರಿ ಸಿಕ್ಕೋದು. ಬಾಕಿಯವರೆಲ್ಲ ಅಲ್ಲೇ ನಿಂದು ಸ್ಪೇಸು ತಿಂತಾ ಇದೆ.
ಹಾಂ.
ನಾವು ಅಲ್ಲಿ ನೀರು ಎಲ್ಲರೂ ಕೊಡ್ತಾ ಇದೆ ಒಂದೇ ಸಮ, ಗೊಬ್ಬರನೂ ಕೊಡ್ತಾ ಇದೆ, ಕೆಲಸನೂ ಒಂದೇ ಥರ ಮಾಡ್ತಾ ಇದೆ.
ಓಕೆ. ಹ್ಞೂ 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 ಹ್ಞೂ.
ಆದರೆ ಎಷ್ಟಾಳು ಔಟ್ಪುಟ್ ಕೊಡೋದು?
ಹೌದು.
30-35% ಕೊಡೋದು. ನಂಜನಗೂಡು ರಸಬಾಳೆ ಇದು, ತೆಂಗಿನ ತೋಟದೊಳಗೆ ಹಾಕಿರೋದು ಇದು.
ನಂಜನಗೂಡು ರಸಬಾಳೆ. ಹಾಂ ಹಾಂ ಹಾಂ. ಓಕೆ. ಎಷ್ಟು ವರ್ಷದ್ದು ಸರ್ ಇದು?
ಇದು ಈಗ ಮೂರನೇ ಬೆಳೆ ಬರ್ತಾ ಇದೆ.
ಮೂರನೇ ಬೆಳೆ.
ಹೌದು ಹೌದು.
ಇದರದ್ದೆಲ್ಲ ತ್ಯಾಜ್ಯ ಇಲ್ಲೇ ಬಿದ್ದಿದೆ.
ಅಲ್ಲಲ್ಲಲ್ಲೇ ಬಿದ್ದಿರೋದು
ನಿಮ್ಮ ತೋಟದಲ್ಲಿ ತ್ಯಾಜ್ಯಗಳು,
ಇದೆಲ್ಲ. ಇನ್ನೂ ಸ್ವಲ್ಪ ಇದೆಲ್ಲ ಬ್ರಷ್ ಕಟ್ಟಿಂಗ್ ಮಾಡ್ತಾ ಇದೆಲ್ಲ, ಕಳೆ ಕಳೆ ಎಲ್ಲ ಸೀರೋನೆ.
ಕಳೆಗಳು ಅಂದರೆ
ನಮ್ಮ ಇದೇ ಕಂಪೋಸ್ಟ್ ಪಿಟ್ ಅಂತ ನಾನು ಹೇಳಿಲ್ವಾ,
ಇಲ್ಲಿರೋ ಗೊಬ್ಬರಗಳೇ.
ಅದೇ ಇನ್ನೇನು ಬೇಕಾಗಿಲ್ಲ, ಗುಂಡಿ ಹೊಡೆಯೋದು, ಕಂದಾಕ್ಬಿಡೋದು ಅಷ್ಟೇ.
ಹಾಂ ಹಾಂ, ಅಷ್ಟೇ.
ಅದು ನೀರು ಕೊಡ್ತಾ ಇರ್ತದೆ, ಅದು ಬೆಳೀತಾ ಇರ್ತದೆ.
ಅದಕ್ಕೆ ರೋಗ ನಿರ್ವಹಣೆ ಹೆಂಗೆ?
ರೋಗ ಏನು ಬರಲ್ಲ, ಎಲ್ಲೆಲ್ಲೋ ಒಂದೊಂದು ಬರುತ್ತೆ. ಅದು ಅದಕ್ಕೆ ರೋಗ ಅಂದಲ್ಲ, ಡಿಪಾರ್ಟ್ಮೆಂಟ್ ಅವ್ರು ಕರ್ಕೊಂಡು ನಮ್ಮ ಬೊಡಿ ತಿನ್ನೋಕ್ಕೂ ಏನು ಬರ್ತಾ ಇಲ್ಲ.
ಹ್ಞೂ.
ಅದು ಬರ್ತಾ ಒಳಗಡೆ ಇರೋದು, ಭೂಮಿಯೊಳಗೆ ಇರ್ತದೆ. ಅದು ನಾವು ಊತಾಕಿದ ಮೇಲೆ ಗೊತ್ತಾಗಲ್ವಲ್ಲ.
ಹಾಂ ಹಾಂ, ಓಕೆ. ಅಲ್ಲ, ಇದು ನಮ್ಮ ಬಾಡಿ ತಿನ್ನುತ್ತಾ ಇದು?
ಇದು ನಾವು ತಿನ್ನೋದು, ಭೂಮಿಯೊಳಗೆ ಹೋಗಿದ್ಮೇಲೆ ತಿಂದ ಈ ಎಣ್ಣೆ ಕೊಳದಿರೋ ಪದಾರ್ಥ ತಿಂತದೆ.
ಎಲ್ಲ ತಿನ್ನುತ್ತೆ, ಎಲ್ಲ ನಿರ್ಜೀವ ವಸ್ತುಗಳನ್ನೂ ತಿನ್ನುತ್ತೆ.
ಹೌದೌದು ಹೌದೌದು. ಎಲ್ಲ ಕೆಲಸ ಬೇಗ ಆಗಲಿ, ಖರ್ಚು ಕಡಿಮೆ ಆಗಲಿ ಅಂದ್ಬಿಟ್ಟು ರೌಂಡ್ ಅಪ್ ಹೊಡಿತಾ ಇರುತ್ತೆ.
ಹಾಂ, ರೌಂಡ್ ಅಪ್ ಹೊಡಿತಾರೆ, ಅದು ಬೇರೆ.
ರೌಂಡ್ ಅಪ್ ಹೊಡೆಯೋದಷ್ಟಕ್ಕೆ ಇರೋದು ಮೈಕ್ರೋ ಬ್ಯಾಕ್ಟೀರಿಯಾಸು, ಮಣ್ಣು, ಇದು ಎರ್ತುವೆಮ್ಸು, ಮಣ್ಣು ಹುಳ ಎಲ್ಲ ಸತ್ತೋಯ್ತದೆ.
ಹೌದು ಹೌದು ಹೌದು
ಇನ್ಯಾರು ಭೂಮಿ ಮೇಂಟೈನ್ ಮಾಡೋರು?
ಹೌದು.
ಭೂಮಿ ಮೇಂಟೈನ್ ಮಾಡಬೇಕಾದವ್ರು ಎಲ್ಲ ನಾವು ಸಾಯಿಸ. ಇನ್ಫೋಸಿಸ್ ಅವ್ರು ಏನು ಮಾಡೋದು, ಅವರು ತುಂಬ ಜನಗಳು ಟ್ರೈನಿಂಗ್ ಕೊಡ್ತಾ ಇದೆ.
ಹ್ಞೂ
ಒಂದು 400 ಜನ ಬೇಕಾದ್ರೆ ಅವರು 1000 ಜನ ಟ್ರೈನಿಂಗ್ ಕೊಟ್ಟು ಅದರಲ್ಲಿ ಅವರು 400 ಜನನೇ ಸೆಲೆಕ್ಟ್ ಮಾಡೋದು.
ಹ್ಞೂ. ಓಕೆ.
ಬಾಕಿಯವರೆಲ್ಲ ಕಳಿಸ್ಬಿಡ್ತಾ ಇದೆಯಲ್ವಾ?
ಹಾಂ
ಯಾಕೆ? ಮ್ಯಾಕ್ಸಿಮಮ್ ಎಫಿಷಿಯನ್ಸಿ ಬೇಕು, ಮ್ಯಾಕ್ಸಿಮಮ್ ರಿಸಲ್ಟ್ ಬೇಕು.
ಹಾಂ.
ಅದೇ ಥರ ನಾವು ಪ್ಲಾನ್ಸು ಸೆಲೆಕ್ಟ್ ಮಾಡಬೇಕು.
ಹೌದು.
ಈಗ ನರ್ಸರಿ ಮಾಡುವಾಗ 100 ಸೀಡ್ಸ್ ಹಾಕಿದರೆ ಅದರಲ್ಲಿ ಒಂದು 30-35% ತಗೋಬೇಕು, ಬಾಕಿ ಬಿಸಾಕ್ಬಿಡ್ಬೇಕು.
ಹ್ಞೂ. ಹಾಂ ಹಾಂ
ಆ 35, 30, 35%ಅಲ್ಲಿ ಇಳುವರಿ ಸಿಕ್ಕೋದು.
ಹಾಂ ಹಾಂ
ಬಾಕಿಯವರೆಲ್ಲ ಅಲ್ಲೇ ನಿಂದು ಸ್ಪೇಸು ತಿಂತಾ ಇದೆ.
ಹಾಂ.
ನಾವು ಅಲ್ಲಿ ನೀರು ಎಲ್ಲರೂ ಕೊಡ್ತಾ ಇದೆ ಒಂದೇ ಸಮ, ಗೊಬ್ಬರನೂ ಕೊಡ್ತಾ ಇದೆ, ಕೆಲಸನೂ ಒಂದೇ ಥರ ಮಾಡ್ತಾ ಇದೆ.
ಓಕೆ. ಹ್ಞೂ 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 ಹ್ಞೂ.
ಆದರೆ ಎಷ್ಟಾಳು ಔಟ್ಪುಟ್ ಕೊಡೋದು?
ಹೌದು
30-35% ಕೊಡೋದು.
ಹೌದು
ಬಾಕಿ ಸುಮ್ಮನೆ ಎಲ್ಲ ನಿಂತಿರೋದು ನಮ್ಮ ಟೈಮು ವೇಸ್ಟು, ದುಡ್ಡು ವೇಸ್ಟು, ಕೆಲಸ ವೇಸ್ಟು, ಸ್ಪೇಸು ವೇಸ್ಟು, ಎಲ್ಲ ವೇಸ್ಟು.
ಹೌದು. ಹಾಂ ಹಾಂ ಹಾಂ.
ಅದಕ್ಕೆ ತೆಂಗಿನ ಸಸಿ ಆದರೆ 100 ಕಾಯಿ ಹಾಕ್ಬಿಡಿ. First plant mother plant select ಮಾಡಬೇಕು.
ಹ್ಞೂ
ಆಮೇಲೆ <coughs> ಒಳ್ಳೆ <coughs> ಫುಲ್ ಮಚೂರ್ ಆಗಿದ್ಮೇಲೆ ಕಾಯಿ ತಂದು ಅದರಲ್ಲೂ ಸೆಲೆಕ್ಟ್ ಮಾಡಬೇಕು. ಸಣ್ಣ ಪುಟ್ಟ ಎಲ್ಲ ತೆಗಿಬೇಕು.
ಹ್ಞೂ.
ಆಮೇಲೆ ಒಂದು 2 ತಿಂಗಳು ಹಿಡಿಬೇಕು ಸ್ವಲ್ಪ ನೀರು ಸುಂಡೋದಕ್ಕೆ.
ಹಾಂ.
ಆಮೇಲೆ <coughs> ನರ್ಸರಿಗೆ ನಡೆದ ಟೈಮಲ್ಲಿ ಕೆಲವರು ಬಾಯಿ, ಅದ್ರ ಬಾಲ್ ಬರ್ತಲ್ಲ, ಬಾಲಲ್ಲಿ ಸ್ವಲ್ಪ ಮೊಟ್ಟೆ ಓಪನ್ ಆಗುತ್ತೆ, ಅಂದ್ರದು ತೆಗಿಬೇಕು.
ಹ್ಞೂ ಹ್ಞೂ. ಮೊಟ್ಟೆ ಓಪನ್ ಆಗೋದನ್ನ ತೆಗಿಬೇಕು.
ಮೊಟ್ಟೆ ಬಾಲ್ ಅಲ್ಲಿ ಬಾಲ್ ಭಾಗದಲ್ಲಿ ಓಪನ್ ಆಗಿರುತ್ತೆ, ಕ್ರ್ಯಾಕ್ ಬಂದು ಓಪನ್ ಆಗಿರುತ್ತೆ.
ಹಾಂ ಹಾಂ. ಓಕೆ.
ಅದೆಲ್ಲ ನರ್ಸರಿ ಮಾಡೋಕ್ಕಾಗಲ್ಲ, ಅದೆಲ್ಲ ತೆಗೆದಾಕ್ಬಿಡ್ಬೇಕು.
ಹಾಂ. ಓಕೆ.
ಒಳ್ಳೆ ಸೆಲೆಕ್ಟ್ ಮಾಡಿ ಸೀಡ್ಸ್ ಮಾತ್ರ 100 ಕಾಯಿ ಹಾಕಿದರೆ ಅದರಲ್ಲಿ ಒಂದು 3 ತಿಂಗಳಿಂದ 5 ತಿಂಗಳಕ್ಕೆ ಅದು ಮೊಳಕೆ ಬರೋದು.
ಹಾಂ. ಓಕೆ.
5 ತಿಂಗಳಾಗಿದ ಮೇಲೆ ಬರೋದು ತಗೊಳಂಗಿಲ್ಲ, ತೆಗೆದಾಕ್ಬಿಡ್ಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಒಂದು 12 ತಿಂಗಳು, ನನ್ನ ಲೆಕ್ಕ ಪ್ರಕಾರ 15 ತಿಂಗಳಾಗಬೇಕು.
ಹ್ಞೂ ಹ್ಞೂ.
ಸೊ 15 ತಿಂಗಳಾಗುವಾಗ ಸೆಲೆಕ್ಟ್ ಮಾಡೋದು.
ಹ್ಞೂ ಹ್ಞೂ.
ಅದರಲ್ಲಿ ಗಡ್ಡೆ ಒಳ್ಳೆ ಮಂದ ಇರಬೇಕು, ಆಮೇಲೆ ಗರಿ ಜಾಸ್ತಿ ಇರಬೇಕು.
ಹಾಂ
ಪ್ರತಿಯೊಂದು ಗರಿಯಲ್ಲೂ ಫಸ್ಟು ಫಿಂಗರ್ ಥರ ಸಪ್ರೇಟ್ ಮಾಡೋದಿರಬೇಕು. ಫಸ್ಟೆಲ್ಲ ಹಿಂಗೆ ಅಂಟ್ಕೊಂಡಿರುತ್ತಲ್ವ, ಅದು ಫಸ್ಟು ಸಪ್ರೇಟ್ ಆಗುತ್ತದೆ ಯಾವುದೋ ಅದು, ಅದನ್ನೇ ಸೆಲೆಕ್ಟ್ ಮಾಡಿ ನಡಬೇಕು.
ಹೌದು. ಹಾಂ, ಅಂದರೆ ಅದು ಗರಿ ಹಿಂಗೆ ಹೊಡಿಯೋಕ್ಕೆ ಟೈಮ್ ಎಷ್ಟು ಬೇಕು? ಅಂದರೆ ಒಂದು ವರ್ಷ ಬೇಕು ಅನಿಸುತ್ತೆ
ಹಾಂ, ಎಲ್ಲ ಬೇಕಾಗಿಲ್ಲ.
ಗರಿ ಹಿಂಗೆ ಓಪನ್ ಆಗೋಕ್ಕೆ, ಟಿಪಿ ಗರಿ ಹೊಡಿಯೋಕ್ಕೆ
ಹಾಂ, ಅದು ಸಪ್ರೇಟ್ ಮಾಡಬೇಕಾದ್ರೆ ನಾವು ಸೊಸಿ ಹಾಕಿ 12 ತಿಂಗಳು, ಅದೇ 15 ತಿಂಗಳು ನಾನು ಹೇಳಿಲ್ವಾ, 15 ತಿಂಗಳಾಗುವಾಗ ಕರೆಕ್ಟಾಗಿ ಗೊತ್ತಾಗುತ್ತೆ ಗಡ್ಡೆ ಒಳ್ಳೆ ಮಂದಾಗಿರ್ತದೆ ಎಂದೇ
ಒಂದೊಂದುವರೆ ವರ್ಷ ಬೇಕು. ಹಾಂ ಹೌದು ಹೌದು. ಅಂದರೆ ನೀವು ಅಲ್ಲಿ ತನಕ ನೆಡಲೇಬೇಡಿ ಅಂತೀರಾ? ಅಲ್ಲಿ ತನಕ ತೋಟಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಳೇಬೇಡಿ, ಅದೆಲ್ಲ ನರ್ಸರಿ ಅಂತಾನೆ.
ಮಾಡಬೇಡಿ ನಾನು ಹೇಳ್ತಾ ಇರೋದು. ನರ್ಸರಿ ಹಂಗೆ ಇರಲಿ.
ಹಾಂ ಹಾಂ
ಇಲ್ಲಿ ಮೊಳಕೆ ಬಂದರೆ ತಕ್ಷಣ ಹಾಕೋರಿದ್ದಾರೆ, ಓ ಬೇರೆ ತಕ್ಷಣ ಭೂಮಿಲಿ ಇಳಿದು ಎಲ್ಲ ಬೇಗ ಬೆಳೆಯುತ್ತಲ್ವ ಅಂದ್ಬಿಟ್ಟು.
ಹೌದು ಹೌದು. ಮತ್ತು ಕೆಲವೊಬ್ರು ಹೇಳ್ತಾರೆ ಸುಮ್ಮನೆ ಕಾಯಿ ತಗೋಗಿ ನೀವು ಎಲ್ಲಿ ತೆಂಗಿನ ಗಿಡ ನೆಡಬೇಕು ಅಂತಿದ್ದೀರಾ ಅಲ್ಲಿ ಹಾಕಿ, ಅಲ್ಲೇ ನಿಮಗೆ ತೆಂಗಿನ ಗಿಡ ಬರುತ್ತೆ.
ಹಾಂ, ಬರ್ತದೆ ಬರ್ತದೆ ಬರ್ತದೆ,
ಹಾಂ, ನಾವು ಹಂಗೆ ಹಾಕ್ಬಿಟ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಹೆಂಗೆ ಬಂತು ಹೆಂಗೆ?
ಗೊತ್ತಾಗಲ್ಲ ಗೊತ್ತಾಗಲ್ಲ.
ಹ್ಞೂ, ಗೊತ್ತಾಗಲ್ಲ. ನೀವು ನರ್ಸರಿ ಮಾಡಿದ್ರೆ ಹಿಂಗೆಲ್ಲ ಗೊತ್ತಾಗುತ್ತೆ.
ಹೌದೌದು ಹೌದು
ಹಿಂಗೆ ಸೆಲೆಕ್ಟ್ ಮಾಡ್ಕೊಳಕ್ಕೆ ಆಪ್ಷನ್ ಇರುತ್ತೆ.
ಹೌದೌದು.
ನಾವು ಅಲ್ಲೇ ಹೋಗಿ ತಗೋಗಿ ಹಾಕಿದ್ರೆ ಅದು ಬರೀ ಬೆಳೀತಾ ಇರುತ್ತೆ.
ಅದೇ ನಾನು ಹೇಳಿಲ್ವಾ, ಇನ್ಫೋಸಿಸ್ ಅವರು ಬಂದವನೇ ಎಲ್ಲ ಸೆಲೆಕ್ಟ್ ಮಾಡಿ ನೀನು ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂದ್ಬಿಟ್ಟು ಅಂದರೆ ಅವರು 50% ಎಫಿಷಿಯನ್ಸಿ ಬರಲ್ಲ, 70% ಬರಲ್ಲ, ಬರೀ 30%.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲರಿಗೂ ಸ್ಯಾಲ್ರಿ ಕೊಡಬೇಕು, ಅವ್ರಿಗೂ ಲಾಭ ಬರಲ್ಲ, ಲಾಸೇ ಬರೋದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ ಹಾಂ
ಅದಕ್ಕೆ ಅವರು ಟ್ರೈನಿಂಗ್ ಕೊಟ್ಟು ಸೆಲೆಕ್ಟ್ ಮಾಡ್ತಾ ಇರೋದು.
ಹಾಂ.
1000 ಜನವನ್ನು ಕರೆದುಬಿಟ್ಟು ಅವರು ಟ್ರೈನಿಂಗ್ ಕೊಟ್ಟು ಒಂದು 400 ಜನ ಸೆಲೆಕ್ಟ್ ಮಾಡ್ತಾರೆ.
ಓಕೆ,
ಬಾಕಿಯವ್ರಿಗೆ ಏನೋ ಕಾರಣ ಬಿಟ್ಟು ಕಳಿಸ್ತಾರೆ.
ಕಳಿಸ್ತಾರೆ. ಹಾಂ ಹಾಂ
ಹಂಗೂ ಪುನಃ ಅವರು ಫಿಲ್ಟರ್ ಮಾಡ್ತಾ ಇರ್ತದೆ.
ಹಾಂ ಸರ್.
ಕೆಲಸ ಮಾಡ್ದಲೇ ಅವರು ಎಫಿಷಿಯನ್ಸಿ ನೋಡ್ತಾ ಇರ್ತಾರೆ. ಸರಿಯಾಗಿ ಮಾಡೋರನ್ನ ಮಾತ್ರ ಉಳಿಸೋರು ಇದ್ದಾರೆ,
ಹ್ಞೂ ಹ್ಞೂ.
ಯಾರಿಗೂ ಗೊತ್ತಿಲ್ಲದೇ ಟರ್ಮಿನೇಷನ್ ಲೆಟರ್ ಕೊಡ್ತಾ ಇದೆ.
ಹಾಂ ಸರ್.
ಆಗ ಈ ಲಾಸ್ಟ್ ಇಯರ್ ಈ ಸಾರಿ ಏನೋ ಆಗಿಲ್ಲ, 400 ಜನ ಮೈಸೂರಲ್ಲಿ ಕಳಿಸಿದಲ್ವ.
ಹಾಂ ಹಾಂ ಹಾಂ. ಓಕೆ, ಆ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು ಅಂತೀರಾ ನೀವು?
ಯಾವುದೇ ಸೀಡ್ಲಿಂಗ್ಸ್ ಆಗಲಿ ಆ ಥರ ಸೆಲೆಕ್ಟ್ ಮಾಡಬೇಕು.
ನೀವು ಹೆಂಗೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಇವೆಲ್ಲ?
ಆವಾಗ ನಾವು ಪೊಳ್ಳಾಚಿಯಿಂದ ಒಂದು ಲೋಡ್ ತಂದಿದೆ.
ಹಾಂ.
ನಾವು 3 ಜನ ಸೇರಿ 3 ಫ್ಯಾಮಿಲಿ ತಂದಿಲ್ವ, ಎಲ್ಲರೂ ಒಟ್ಟಿಗೆ ಒಂದೇ ಥರ ಹಾಕಿರೋದು.
ಓಕೆ.
ಪೊಳ್ಳಾಚಿಯಿಂದ ಒಂದು ಲೋಡ್ ತಂದಿದೆ, ತಿಪ್ಟೂರಿಂದ ಒಂದು ಲೋಡ್ ತಂದಿದೆ ಬಿತ್ತನೆಗಳು ಅಂದ್ಬಿಟ್ಟು ಅದೆಲ್ಲ ನರ್ಸರಿ ಮಾಡಿ ನಾವು ಆವಾಗ ನಾವು 3 ಜನ ಒಟ್ಟಿಗೆ ಮಾಡಿರಂದರೆ ಅಷ್ಟು ಸೆಲೆಕ್ಟ್ ಮಾಡೋಕ್ಕಾಗಿಲ್ಲ, ಎಲ್ಲವ್ರಿಗೂ ನನ್ನ ಅಷ್ಟು ವಿಷನ್ಸ್ ಇಲ್ಲ.
ಹಾಂ ಹಾಂ ಹಾಂ. ಓಕೆ. ಹಾಂ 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 ಹಾಂ. ಓಕೆ.
ಆಗ ಒಂದು ಮೂಲೆಯನ್ನೇ ಸುಮಾರಾಗಿದೆ ನೋಡಿ ಎಲ್ಲ ತೆಗೆದು ಹಾಕಿರೋದು.
ಹಾಂ ಹಾಂ ಹಾಂ. ಓ, ಏನು ಸರ್ ನೀವೇ ನರ್ಸರಿ ಮಾಡಿಕೊಂಡು ಹಾಕಿರೋ ಗಿಡಗಳಿವೆಲ್ಲ?
ನಾನು ಈಗ ಈ ಐಡಿಯಾ ಪ್ರಕಾರ ಹಾಕಿರೋದು ತುಳಸಿಗಳನ್ನ ತೋರಿಸ್ತೀನಿ, ಈಗ ಹಾಕಿರೋದು ರೀಸೆಂಟಾಗಿ.
ಹಾಂ ಹಾಂ. ಓಕೆ, ಇದೆಲ್ಲ ಸುಮ್ಮನೆ ಹೆಂಗೆ ಹಾಕಿರೋದು?
ಹೌದೌದು ಹೌದು,
ಯಾವುದೋ ಒಂದು ಹಾಕು, ಗಿಡ ಬಂತ ಹಾಕು, ಆ ರೀತಿ.
ಒಂದು 70% ಹಾಕಿದೆ ಇದು.
ಈಗ ನೀವು ಹೇಳಿದ್ದೆಲ್ಲ ನಿಮ್ಮ ತೋಟದಲ್ಲಿ ಮಾಡಿದ್ದೀನಿ ಅಂತಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ನೀವು ಹಂಗೆ ಮಾಡಬೇಡಿ.
ಹ್ಞೂ, ಹೌದು ಹೌದೌದು ಹೌದು
ನಾನು ಎಕ್ಸ್ಪೀರಿಯನ್ಸ್ ಆದಮೇಲೆ ನಾನು ಮಾಡಿದ್ದೀನಿ, ತಪ್ಪನ್ನೆಲ್ಲ ತಿದ್ಕೊಂಡು, ನೀವು ತಪ್ಪು ಮಾಡೋಕ್ಕೆ ಹೋಗಬೇಡಿ, ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ.
ಹೌದು, ಹೋಗಬೇಡಿ ಅಂತ. ಅದೇ ಇನ್ಫಾರ್ಮೇಷನ್, ಅಡ್ವಾನ್ಸ್ ಇನ್ಫಾರ್ಮೇಷನ್.
ಹೌದು ಹೌದು. ತಪ್ಪು ಮಾಡೋರೇ ಸರ್ ಈ ಥರ ಸಲಹೆ ಕೊಡೋದು.
ಹ್ಞೂ,
ನನ್ನ ಜೀವನದಲ್ಲಿ ತಪ್ಪು ಮಾಡ್ಕೊಂಡಿದ್ದೀನಿ, ಅದನ್ನ ತಿದ್ಕೊಂಡಿದ್ದೀನಿ, ನೀವು ಈ ರೀತಿ ಮಾಡಬೇಡಿ.
ಹೌದು, ತಪ್ಪಾಗಿ ಅದು ತಿಳಿದಿರೋದೇ.
ಹಾಂ, ಒಳ್ಳೆ ಒಳ್ಳೆ ದಾರಿಗೆ ಕರ್ಕೊ ಹೋಗೋರೆ ಅನುಭವ ಆಗಿರೋರು.
ಹೌದು ಹೌದೌದು ಹೌದು.
ಓಕೆ ಸರ್, ಇಲ್ಲಿ ನೋಡಿದ್ರೆ ಬಾಳೆನೇ ಇದೆ ಬರೀ,
ಇದು ನಂಜನಗೂಡು ರಸಬಾಳೆ, ಇದು ತೆಂಗಿನ ತೋಟದೊಳಗೆ ಹಾಕಿರೋದು ಇದು.
ನಂಜನಗೂಡು ರಸಬಾಳೆ. ಹಾಂ ಹಾಂ ಹಾಂ. ಓಕೆ, ಎಷ್ಟು ವರ್ಷದ್ದು ಸರ್ ಇದು?
ಇದು ಈಗ ಮೂರನೇ ಬೆಳೆ ಬರ್ತಾ ಇದೆ.
ಮೂರನೇ ಬೆಳೆ.
ಹೌದು ಹೌದು.
ಇದರದ್ದೆಲ್ಲ ತ್ಯಾಜ್ಯ ಇಲ್ಲೇ ಬಿದ್ದಿದೆ.
ಅಲ್ಲಲ್ಲಲ್ಲೇ ಬಿದ್ದಿರೋದು
ನಿಮ್ಮ ತೋಟದಲ್ಲಿ ತ್ಯಾಜ್ಯಗಳು,
ಇದೆಲ್ಲ. ಇನ್ನೂ ಸ್ವಲ್ಪ ಇದೆಲ್ಲ ಬ್ರಷ್ ಕಟ್ಟಿಂಗ್ ಮಾಡ್ತಾ ಇದೆಲ್ಲ ಕಳೆ ಕಳೆ
ಕಳೆಗಳು. ಓಕೆ, ನಿಮ್ಮ ತೋಟದಲ್ಲಿ ಬ್ರಷ್ ಕಟಿಂಗ್ ಮಾಡೋಕ್ಕೇ ತುಂಬ ಇದಾಗುತ್ತೆ, ಪೆಟ್ರೋಲ್ಗೆ ಖರ್ಚಾಗ್ಬಿಡುತ್ತೆ.
ಆಗುತ್ತೆ ಆಗುತ್ತೆ, ಸ್ವಲ್ಪ ಆಗುತ್ತೆ.
40 ಎಕರೆ ಮಾಡಬೇಕು ಅಂದರೆ ಸಖತ್ತು ಪೇಷನ್ಸು ಬೇಕು, ಕೆಲಸಗಾರರು ಹಂಗೆ ಇರಬೇಕು, ನಾನು ಮಾಡ್ತೀನಿ ಆಯಿತು ಅಂತ ಅನ್ನೋರೇ ಇರಬೇಕು.
ಹ್ಞೂ, ಬೇಕು. ಹೌದು ಹೌದು ಹೌದು. ನಾವೇ ಮಾಡ್ತದೆ, ಕೆಲಸ ಬರಲೇಬೇಕು ಅಂತೇನೂ ಇಲ್ಲ.
ಹಾಂ ಹಾಂ ಹಾಂ.
ಅವ್ರು ಬರಲಿ ಅಂತ ನಾವು ಮಾಡ್ತಾ ಇರ್ತೇವೆ, ಎಲ್ಲ ಮಾಡ್ತೇವೆ.
ನೀವು ಬ್ರಷ್ ಕಟ್ರ್ ಮಾಡ್ತೀರಾ? ಹಾಂ ಹಾಂ ಹಾಂ
ಬ್ರಷ್ ಕಟ್ರ್ ಇದೆ, ಬ್ರಷ್ ಕಟ್ರ್ ಮೂರದೆ.
ಹಾಂ ಹಾಂ ಹಾಂ.
ಆಮೇಲೆ ಗುಂಡಿ ಹೊಡೆಯೋಕ್ಕೆ ಒಂದು ಆಗರ ಇದೆ, ಅರ್ಥ ಆಗರ ಇದೆ.
ಅರ್ಥ.
ಬಾಳೆಯಕ್ಕೆಲ್ಲ ನಡೋದಕ್ಕೆಲ್ಲ ಗುಂಡಿ ಅದರಲ್ಲಿ ಹೊಡೆಯೋದು.
ಅವೆಲ್ಲ ಇರಲಿಲ್ಲ ಅಂದರೆ ಮಾಡೋಕ್ಕೆ ಆಗಲ್ಲ ಸರ್ ಕೆಲಸ.
ಆಗಲ್ಲ ಆಗಲ್ಲ ಆಗಲ್ಲ.
ಕೆಲಸಗಾರರು ಬಂದು ಅವೆಲ್ಲ ಮಾಡೋದೇ ಇಲ್ಲ.
ಹೌದೌದು
ಗುಂಡಿ ತೋಡ್ತಾ ಕೂತ್ಕೊಳ್ಳಿ ಅಂದರೆ ನಿಧಾನಕ್ಕೆ ತೋಡ್ತಾರೆ, ಕೆಲಸ ಮಾಡಿ ಅಂತಂದರೆ ನಿಧಾನಕ್ಕೆ ಕೆಲಸ ಮಾಡ್ತಾರೆ.
ಹೌದೌದು ಹೌದು. ನನಗೆ ಪ್ರತಿಯೊಂದು ಕೆಲಸಗಳು ಗೊತ್ತಿರ್ತದೆ.
ಹಾಂ ಹಾಂ.
ಕೆಲಸಗಳು ಬಂದರೆ ಅವ್ರು ಆಟ ಆಡೋಕ್ಕಾಗಲ್ಲ, ನನಗೆ ಅದು ಬರಲ್ಲ ಇದು ಬರಲ್ಲ, ಹಂಗಾಗಲ್ಲ ಹಿಂಗಾಗಲ್ಲ ಅವ್ರು ಹೇಳೋಕ್ಕಾಗಲ್ಲ.
ಓಕೆ, ಕರೆಕ್ಟು.
ಇಲ್ಲ, ನಾನೇ ತೋರಿಸ್ಕೊಡ್ತೀನಿ. ಈ ಮರ ಹತ್ಬೇಕಾದ್ರೆ ಅದು ಗೊತ್ತಿದೆ, ಮರ ಕುಯ್ಬೇಕಾದ್ರೆ ಗೊತ್ತಿದೆ, <laughs> ವೈರಿಂಗ್ ಕೆಲಸ, ಪ್ಲಂಬಿಂಗ್ ಕೆಲಸ.
ಕೆಲಸ ಮಾಡ್ಸೋನ್ಗೆ ಆ ಕೆಲಸದ ಬಗ್ಗೆ ಗೊತ್ತಿದ್ರೆ ಕೆಲಸಗಾರರು ನಕ್ರ ಮಾಡಲ್ಲ.
ಹೌದು, ನನ್ನ ಹತ್ರ ಯಾರೂ ಆಟ ಆಡೋಂಗಿಲ್ಲ ಬಂದು.
ಹಾಂ ಹಾಂ ಹಾಂ. ಸರ್, ಈಗ ಈ ಬಾಳೆ ಇದೆಯಲ್ಲ, ನೀವು ನೆಡುವಾಗ ಯಾವ ರೀತಿ ಕ್ರಮ ಕೈಗೊಂಡ್ರಿ, ಏನೇನು ಹಾಕಿದ್ರಿ ಗುಂಡಿಗೆ?
ಹೌದು,
ತಪ್ಪಿದ್ರೆ ಗೊಬ್ಬರ ಏನೇನು ಕೊಡ್ತೀರಾ ಅವಕ್ಕೆ? ಡಿಸೀಸ್ ಬಂದರೆ
ಇದೆಲ್ಲ ಸೀರೋನೆ ನಮ್ಮ ಇದೇ ಕಂಪೋಸ್ಟ್ ಪಿಟ್ ಅಂತ ನಾನು ಹೇಳಿಲ್ವಾ,
ಇಲ್ಲಿರೋ ಗೊಬ್ಬರಗಳೇ?
ಅದೇ. ಇನ್ನೇನು ಬೇಕಾಗಿಲ್ಲ, ಗುಂಡಿ ಹೊಡೆಯೋದು, ಕಂದಾಕ್ಬಿಡೋದು ಅಷ್ಟೇ.
ಹಾಂ ಹಾಂ, ಅಷ್ಟೇ.
ಅದು ನೀರು ಕೊಡ್ತಾ ಇರ್ತದೆ, ಅದು ಬೆಳೀತಾ ಇರ್ತದೆ.
ಅದಕ್ಕೆ ರೋಗ ನಿರ್ವಹಣೆ ಹೆಂಗೆ?
ರೋಗ ಏನು ಬರಲ್ಲ, ಎಲ್ಲೆಲ್ಲೋ ಒಂದೊಂದು ಬರುತ್ತೆ. ಅದು ಅದಕ್ಕೆ ರೋಗ ಅನ್ನಲ್ಲ, ಡಿಪಾರ್ಟ್ಮೆಂಟ್ ಅವ್ರು ಕರ್ಕೊಂಬಂದವರು ಅದು ರೋಗ ಇದು ರೋಗ ಅಂತ ಹೇಳ್ತಾರೆ.
ಹ್ಞೂ, ಅದಕ್ಕೇನು ರೋಗ ಅಲ್ಲ.
ನನ್ನ ಲೆಕ್ಕ ಪ್ರಕಾರ ಅದೇನು ರೋಗ ಏನೂ ಇಲ್ಲ ಇಲ್ಲ.
ಹಾಂ ಹಾಂ. ಅದೇನೋ ಗರಿ ಎಲ್ಲೋ ಆಗ್ಬಿಟ್ರೆ?
ಅದು ಏನೋ ಕೆಲವಕ್ಕೊಂದೊಂದರ ಡೆಫಿಷಿಯನ್ಸಿ ಇರ್ತದೆ.
ಹಾಂ ಹಾಂ.
ಇಲ್ಲಿ ಒಂದು ಗಿಡಕ್ಕೊಂದು ರೋಗ ಬಂದಿದ್ರೆ ಅದೇ ರೋಗ ಪಕ್ಕ ಗಿಡಗಳಿಗೆಲ್ಲ ಬರಬೇಕಲ್ವ, ಅದಕ್ಕೆ ಬರ್ತಾ ಇಲ್ಲ, ಇದಕ್ಕೆ ಬರ್ತಾ ಇಲ್ಲ, ಇದಕ್ಕೆ ಬರ್ತಾ ಇಲ್ಲ, ಅದು ಒಂದಕ್ಕೆ ಮಾತ್ರ ಬರ್ತದೆ.
ಹ್ಞೂ, ಹೌದು.
ಅದಕ್ಕೆ ಕಾರಣ
ಅದೊಂದಕ್ಕೇನೋ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ.
ಕಡಿಮೆ ಇದೆ, ಅವನಿಗೆ ಯಾವುದೋ ಡೆಫಿಷಿಯನ್ಸಿ ಇದೆ. ಇಲ್ಲದ್ರೆ ಅವನಿಗೂ ನಾವು ಏನು ಕೊಟ್ಟರೆ ಅಲ್ಲಿ ಅಬ್ಸರ್ವ್ ಮಾಡೋಕ್ಕೆ ಒಳ್ಳೆ ತಾಕತ್ತಿಲ್ಲ, ಆಯ್ತಾ ಇಲ್ಲ.
ಹೌದು, ಅದೇ ಅದೇ. ಹ್ಞೂ, ಹೌದು.
ಈಗ ನಮಗೂ ಡಾಕ್ಟ್ರು ನಮಗದು ನೀವು ಅದು ಕಡಿಮೆ ಇದೆ ಇದು ಕಡಿಮೆ ಇದೆ ಟಾನಿಕ್ ಕೊಡ್ತಾ ಇರ್ತಾರೆ.
ಹ್ಞೂ,
ನಮ್ಮ ಆ ಟಾನಿಕ್ ಕುಡಿದ್ರೆ ಅಲ್ವೇ ನಮ್ಗೆ ಅದು ಅಸಿಮಿಲೇಟ್ ಮಾಡೋಕ್ಕೆ ಒಳ್ಳೆ ಕೆಪಾಸಿಟಿ ಇಲ್ಲದೋದ್ರೆ ಏನು ಮಾಡೋದು?
ಹೌದು.
ಅದು ಹಂಗೆ ಉಳಿದಿರ್ತದೆ ರೋಗ,
ಹಾಂ ಹಾಂ ಹಾಂ.
ಅದು ಕ್ಯೂರ್ ಆಗಲ್ಲ.
ಓಕೆ. ನೀವು ಹಂಗಾರೆ ಏನೂ ಕೊಡಲ್ವ ಇದಕ್ಕೆ?
ಏನು ಬೇಕಾಗಿಲ್ಲ ಅದಕ್ಕೆ.
ಝೀರೋನಾ?
ಹಾಂ, ಜೀವಾಮೃತ ಕೊಡೋದು ಏನು ಬೇಕಾಗಿಲ್ಲ.
ಈ ಸ್ಪ್ರೇಗಿ ಅದು ಇದು ಹೊಡಿತೀನಿ.
ಅಂದರೆ ನಮ್ಮ 88 ಅಂತ ಇದು ಫುಲ್ ಕಂಪೋಸ್ಟ್ ಪಿಟ್ ಅಲ್ವಾ.
ಹ್ಞೂ ಹ್ಞೂ ಹ್ಞೂ. ಹಂಗಾಗಿ ನಿಮ್ಮ ಭೂಮಿ ರೆಡಿ ಆಗಿಬಿಟ್ಟಿದೆ.
ನೀರು ಕರೆಕ್ಟಾಗಿ ಕೊಡ್ತಾ ಇರಬೇಕು.
ಭೂಮಿ ರೆಡಿಯಾಗಿದೆ.
ಹೌದೌದು, ಕಂಪೋಸ್ಟ್ ಗುಂಡಿಯೊಳಗೇನೆ ನಟ್ಟಿರೋದು.
ನಿಮ್ಮ ಭೂಮಿಲಿ ನೀವು ಏನು ಹಾಕಿದ್ರು ಚೆನ್ನಾಗಿ ಬರುತ್ತೆ. ಕಾಂಪೋಸ್ಟ್ ಗುಂಡಿ ಮಾಡ್ಬಿಟ್ಟಿದ್ರ ನಿಮ್ಮ 40 ಎಕರೆ ಕೂಡ ಕಾಂಪೋಸ್ಟ್ ಗುಂಡಿನೇ.
ಇಲ್ಲ ಹಂಗಲ್ಲ, ಇದು ಗುಂಡಿನೇ, ಆ ಗುಂಡಿಯೊಳಗೇನೆ ನಿಂತಿರೋದು.
ಹಾಂ ಹಾಂ ಹಾಂ. ಹಂಗಾಗಿ ನಿಮಗೆ ಆ ಭೂಮಿ ಅಷ್ಟೊಂದು ಪವರ್ ಆದರೆ, ಅಷ್ಟೊಂದು ಶಕ್ತಿ ಆ ಭೂಮಿಗೆ ಬಂದರೆ ನೀವೇನು ಕೊಡೋ ಅವಶ್ಯಕತೆ ಇಲ್ಲ ಅಂತ ನಿಮ್ಮ ಭೂಮಿ ನೋಡಿ ಕಲ್ತ್ಕೋಬೋದು.
ಹೌದು. ಇಲ್ಲ ಇಲ್ಲ, ನಾವೊಂದು ಫಾರೆಸ್ಟ್ ಒಳಗೆ ನೋಡೀವಿ, ಕಾಡೊಳಗೆ, ಅಲ್ಲಿ ಯಾರೋ ಗೊಬ್ಬರ ಕೊಡ್ತಾ ಇದೆಯಾ, ಔಷಧಿ ಹೊಡೀತಾ ಇದೆಯಾ, ಎಲ್ಲ ಮರಗಳು ಹೇಗಿದೆ, ಅವರವರೆಲ್ಲ ಜೋರಾಗಿ ಬಿಡ್ತಾ ಇದೆ.
ಹಾಂ, ಕರೆಕ್ಟು. ಇಲ್ಲ, ಕೊಡಲ್ಲ, ಕೊಡಲ್ಲ ಸರ್. ಚೆನ್ನಾಗಿದ್ದಾವೆ.
ಬೇಕಾಗದೆ ಏನೋ ಒಂದು ಕಂಟ್ರೋಲ್ ಮಾಡಬೇಕು. ಈಗ ಅಂಬುಗಳು ಇದುಗಳು ಎಲ್ಲ ಮೇಲೆ ಹೋಗಿ ಬೆಳೆಯಬಾರ್ದು.
ಹೌದು ಹೌದು.
ಅಷ್ಟೇ.
ಆ ಗಿಡಕ್ಕೆ ಏನೂ ಡಾಮಿನೇಟ್ ಮಾಡಬಾರ್ದು ಯಾವುದನ್ನು.
ನಾವು ಹೇರ್ ಕಟ್ಟಿಂಗ್ ಮಾಡ್ತಾ ಇರ್ತಲ್ವ, ಮಾಡಲೇ ಅದು ಬಳ್ಕೊಂಡು ಹೋಗ್ತಾ ಇರ್ತದೆ, ಏನೋ ತೊಂದರೆ ಕೊಡ್ತಾ ಇರ್ತದೆ, ಅದಕ್ಕೆ ನಾವು ಕಟ್ಟಿಂಗ್ ಮಾಡ್ತಾ ಇರ್ತದೆ.
ಹಾಂ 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 ಹೌದು ಹೌದು, ಕರೆಕ್ಟ್.
ಬೇರೆ ನೀಟಾಗಿರಲಿ ಮಾತ್ರವಲ್ಲ, ಇದು ನೀಟಾಗಿಯೂ ಇರ್ತದೆ, ಆಮೇಲೆ ಅದನ್ನು ಕೊಳಿತಾನೂ ಇರ್ತದೆ.
ಹ್ಞೂ
ಕಂಟ್ರೋಲ್ ಮಾಡಿದೆ ಅಂಬುಗಳೆಲ್ಲ ಮೇಲೆ ಹೋಗಲ್ಲ, ಮೇಲೆ ಹೋದರೆ ಎಲ್ಲ ಸಾಯಿಸಿಬಿಡ್ತದೆ.
ಹ್ಞೂ ಹೌದು.
ಫಾರೆಸ್ಟ್ ಒಳಗೆ ಅದು ಯಾರು ಕಂಟ್ರೋಲ್ ಮಾಡ್ತಾ ಇರೋದು, ಅಂಬುಗಳೆಲ್ಲ ಮೇಲೆ ಹೋಗಿ ಅದು ಇದು ಗಿಡಗಳೆಲ್ಲ ಮೇಲೆ ಹೋಗಿ ಕೆಲವು ಮರಗಳೆಲ್ಲ ಸಾಯಿಸಿಬಿಡ್ತಾ ಇದೆ. ಅದನ್ನು ಸರಿಯಾಗಿ ಬೆಳೆಗೆ ದಾರಿ ಕೊಡಲ್ಲ, ಅದು ನಾವು ಕಂಟ್ರೋಲ್ ಮಾಡ್ಕೋಬೇಕು.
ಓಕೆ, ಈಗ ಇದರಲ್ಲಿ ಗೊನೆ ಕಟ್ ಮಾಡ್ಕೊಂಡ್ರಿ, ಇಲ್ಲಿ ಕಟ್ ಮಾಡ್ತೀರಾ ಇದನ್ನು?
ಹೌದು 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 ಹೌದು.
ಇಲ್ಲಿಗೆ ಮಧ್ಯಕ್ಕೆ ಏನು ಕಟ್ ಮಾಡ್ತೀರಾ?
ಹಾಂ, ಅದೇ ಕಟ್ ಮಾಡಿ ಕೊನೆ ಮುಗಿಸ್ಬೇಕಲ್ವ,
ಹಾಂ, ಕೊನೆ ಇಲ್ಲಿಗೆ ಕಟ್ ಮಾಡಿದ್ರಾ? ಇನ್ನೂ ಮೇಲೆ ಕಟ್ ಮಾಡ್ಬೋದಿತ್ತಲ್ಲ.
ಮೇಲೆ ಅವಕ್ಕೆ ಇಡ್ಸಲ್ವಲ್ಲ, ಇಡ್ಸಲ್ಲ, ಅಲ್ಲೇ ಕಟ್ ಮಾಡಿ ಮುಗಿಸ್ಬಿಟ್ಟು.
ಹಾಂ, ಇಲ್ಲಿ ಕಟ್ ಮಾಡ್ತೀರಾ ಅಂದರೆ ಇದ್ರ ಶಕ್ತಿ ಎಲ್ಲ ಇಲ್ಲಿಗೆ ಹೋಗುತ್ತಲ್ಲ, ಅದಕ್ಕೆ.
ಹೌದು, ಅದು ಇಳೀತಾ ಇರುತ್ತಲ್ಲ, ನೀರು ಒಳಗಡೆ ಇರೋ ನೀರು ಇಳೀತಾ ಇರ್ತದೆ.
ಹಾಂ, ಓಕೆ.
ಇದು ನೋಡು, ಅದರಲ್ಲಿ ಈ ತೂದುಗಳು ನೋಡಿ, ಅದು ಕೆಲವು ಬಾಳೆಯಲ್ಲಿ ಇದೆ, ಅದು ಬ್ಲ್ಯಾಕ್ ಬೀಬಲ್ ಅನ್ನೋ ಒಂದು ದುಂಬಿ ಇರುತ್ತಲ್ವ, ಅದರದೇ ಅದು, ಅದರದೇ ಇದರನ್ನು ಆ ದುಂಬಿ ಏನು ಮಾಡೋಕ್ಕಾಯ್ತಾ ಇಲ್ಲ.
ಹ್ಞೂ ಹಾಂ ಹಾಂ ಓಕೆ. ಹಾಂ, ಓಕೆ.
ಸಾಧಾರಣ ನೇಂದ್ರವಾಳೆಲ್ಲ ಫುಲ್ಲು ಒಡೆದೇ ಇರ್ತಾ ಇರ್ತದೆ, ಒಳಗಡೆ ದಿಂಡು ಎಲ್ಲ ಹೊಡೆದ್ಬಿಟ್ಟು ಅದು ನುಗ್ಗೋಯ್ತದೆ.
ಹಾಂ, ಹೌದು.
ಅದು ನಮ್ಮ ಈ ಮಾಳಕ್ಕೆ ಅದು ಬರಲ್ಲ, ಅದು ಅವರು ಧೂಳಿ ಮಾಡ್ತಾ ಇರ್ತದೆ, ಆದರೆ ಅವ್ರಿಗೆ ಏನು ಮಾಡೋಕ್ಕೆ ಆಯ್ತಾ ಇಲ್ಲ.
ಹಾಂ, ಹೌದು. ಹಾಂ ಹಾಂ,
ಈ ಕೊಳತಿರೋದ ಔಟರ್ ಇದು ಬರ್ತಲ್ವ, ಹಾಂ, ಅದರಲ್ಲಿ ಮಾತ್ರ ಇರ್ತದೆ, ಒಳಗಡೆ ಅವರು ನುಗ್ಗಕ್ಕೆ ಆಯ್ತಾ ಇಲ್ಲ.
ಇದು ಲೇಯರು. ಹಾಂ, ನುಗ್ಗಕ್ಕಾಗಲ್ಲ.
ಇಲ್ಲ ಇಲ್ಲ ಇಲ್ಲ. ಮತ್ತು ಇದು ಇದರಲ್ಲಿ ಏನೂ ಇರಲಿಲ್ಲ, ಇದು ತರದ ಮೇಲೆ ಇದಾಗಿರೋದು.
ಹಾಂ, ಏನೂ ಇಲ್ಲ.
ಇದರಲ್ಲಿ ನೋಡಿ ಏನಾರು ಇದೆಯಾ? ಏನೂ ಇಲ್ಲ. ಇದು ಇವತ್ತು ತರದು ಬಿಡು, ನಾಳೆ ನೋಡಿದರೆ ಇದೇ ಥರ ಕಾಣ್ತದೆ.
ಹಾಂ, ಹೌದು ಹೌದು.
ಆಗ ಸತ್ತೋಯ್ತು, ಜೀವ ಇಲ್ಲ.
ಹಾಂ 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 ಹಾಂ, ಹೌದು.
ಜೀವ ಹೋಗಿದ ಮೇಲೆ ಬರ್ತದೆ. ಇವ ಒಂದು ಮನುಷ್ಯನ ತಲೆ ಮೇಲೆ ಏನುಗಳಿದ್ದರೆ ಏನಿರ್ತಲ್ವ, ಸತ್ತೋಯ್ತು ಅಂದರೆ ಅವರು ಇಳಿದು ಹೋಯ್ತದೆ, ಕೊಂಡೋಗುತ್ತೆ.
ಓ, ಹೊಂಟೋಗ್ಬಿಡ್ತದೆ.
ಯಾಕಂದರೆ ಇದ್ರೇನು ಪ್ರಯೋಜನ ಇಲ್ಲ.
ಹೌದು, ಇವನ ಹತ್ರ ಜೀವನ ಇಲ್ಲ.
ಇಲ್ಲ, ಬೇರೆ ಬೇರೆ ಪಾರ್ಟಿಯಲ್ಲಿ ಬಂದ್ಬಿಡುತ್ತೆ ಎರೆಗಳು.
ಹಾಂ ಹಾಂ, ಗೆದ್ಲು ಗೆದ್ಲು.
ಅವನು ನಾವು ಗೆಜಲಲ್ಲ, ಎರೆಗಳು ಬರ್ತದೆ, ಚಿಕ್ಕ ಸಣ್ಣ ಎರೆಗಳು ಬರ್ತಲ್ಲ, ಅದಕ್ಕೆ ಡೆಡ್ ಬಾಡಿ ಮಾಡಿಬಿಟ್ಟು ಸುತ್ತ ಇದು ಅರಸನ ಪುಡಿ ಹಾಕೋದು, ಅಕ್ಕಿ ಪುಡಿ ಹಾಕೋದಲ್ಲ.
ಹಾಂ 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 ಹಾಂ, ಓಕೆ.
ಅವ್ರು ಬಂದರೆ ಅದರಿಂದ ಈಚೆ ಬರಬಾರ್ದು. ಅರಸನ ಪುಡಿ ಹಾಕಿದ ಮೇಲೆ ಒಳಗಡೆ ಬರಲ್ಲ, ಬೌಂಡ್ರಿ ಆಯಿತು.
ಒಳಗಡೆ ಬರಲ್ವಾ? ಹಾಂ ಹಾಂ
ನಾವು ಈ ಕಾಕ್ರೋಚಿಗೆ ಇದು ಚೌಕ್ ಹಾಕ್ತಲ್ವ, ಅದೇ ಥರ ಅದಕ್ಕೆ ಅರಸನ ಪುಡಿ ಹಾಕೋದು ಡೆಡ್ ಬಾಡಿಗೆ ಸುತ್ತ.
ಹಾಂ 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 ಹಾಂ, ಓಕೆ.
ಅದು ಬೇರೆ ಏನೂ ಅಲ್ಲ, ಅದು ರಿಲೀಜಿಯಸ್ಸು ಅಲ್ಲ, ಅದು ಎರೆ ಒಳಗಡೆ ಬರಬಾರ್ದು ಅಂದ್ಬಿಟ್ಟು ಅರಸನ ಪುಡಿ ಹಾಕ್ಬಿಡ್ತದೆ ಅದು.
ಹಾಂ ಹಾಂ, ಓಕೆ. ಹಾಂ,
ಅದು ಈ ಜನಗಳಿಗೇನೋ ಅದು ಒಂದು ಆಚಾರ, ರಿಲೀಜಿಯಸ್ ಆಚಾರ ಹಂಗೆ ಅವ್ರಿಗೆ ಗೊತ್ತಿರ್ತದೆ ಅಷ್ಟೇ.
ಹೌದು ಹೌದು. ಆದರೆ ಇವರಂತೂ ಬಂದೇ ಬರ್ತಾರೆ ಅಲ್ಲ, ಇವ್ರು ಬರ್ತಾರೆ.
ಅವ್ರಿಗೆ ಬೇಕಾಗಿರೋದು ಡೆಡ್ ಬಾಡಿ. ಹಾಂ, ಗೆಜಲು
ಗೆದ್ಲು ಗೆದ್ಲು. ಇವರು ಬರದೇ ಇದ್ರೆ ನಾವು ಕೊಳೆಯೋಕೆ ಆಗಲ್ಲ, ಡಿಕಂಪೋಸೆ.
ಇಲ್ಲ ಅಲ್ಲ, ಅದು ತರಾವರಿ ಮೈಕ್ರೋಬ್ಯಾಕ್ಟೀರಿಯಾಸ್ ಇದೆಯಲ್ವಾ, ಇದೇ ಬೇಕು ಅನ್ನಿಲ್ಲ
ಹೌದೌದು, ತುಂಬ ಇದೆ. ಅದ್ರ ಜೊತೆಗೆ ನಮ್ಮ ಕಣ್ಣು ಕಾಣೋರು ಇವರು.
ಹೌದೌದು ಅಷ್ಟೇ, ಮೈಕ್ರೋಬ್ಯಾಕ್ಟೀರಿಯಾಸ ಮಾಡೋದು.
ಹೌದೌದು.
ಈ ಎರ ಮಾತ್ರ ನಾವು ಜೀವಂತವಾಗಿರುವಾಗ ಬರಲ್ಲ, ಅದು ತುಂಬ ಸಣ್ಣ ಎರ, ಅದು ಡೆಡ್ ಬಾಡಿ ಆಗಿದ್ಮೇಲೆ ಅದು ಬರ್ತದೆ.
ಹಾಂ, ಯಾವುದು? ಹಾಂ ಹಾಂ,
ಒಂಥರ ಸಣ್ಣ ಎರ ಬರ್ತದೆ.
ಹಾಂ ಹಾಂ.
ಡೆಡ್ ಬಾಡಿ ಆಗದೇ ಮಾತ್ರ ಅವ್ರು ಬರ್ತದೆ. ಎಲ್ಲೆಷ್ಟೋ ದೂರದಿಂದ ಅವರು ಸೆನ್ಸ್ ಮಾಡ್ಕೊಂಡು ಬರ್ತಾ ಇರ್ತದೆ.
ಸರ್, ಯಾರವರು ನನಗೆ ಗೊತ್ತಿಲ್ಲ, ನನಗೆ ಇವರೊಬ್ಬರೇ ಗೊತ್ತಿರೋದು.
ಸಣ್ಣ ಎರ ಬರ್ತದೆ.
ಇವರು ಸತ್ ಮೇಲೆ ತಾನೇ ಬರೋದು?
ಇಲ್ಲ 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 ಇಲ್ಲ, ಡೆಡ್ ಬಾಡಿ ಆದಮೇಲೆ ಅದು ಪ್ಲಾಂಟ್ಸು.
ಡೆಡ್ ಬಾಡಿ ಆದಮೇಲೆ ಬರೋದು. ಹ್ಞೂ.
ನಮ್ಮ ಬಾಡಿ ತಿನ್ನೋಕ್ಕೂ ಏನು ಬರ್ತಾ ಇಲ್ಲ. ಅದು ಬರ್ತಾ ಒಳಗಡೆ ಇರೋದು, ಭೂಮಿಯೊಳಗೆ ಇರ್ತದೆ. ಅದು ನಾವು ಊತಾಕಿದ ಮೇಲೆ ಗೊತ್ತಾಗಲ್ವಲ್ಲ.
ಹಾಂ ಹಾಂ, ಓಕೆ. ಅಲ್ಲ, ಇದು ನಮ್ಮ ಬಾಡಿ ತಿನ್ನುತ್ತಾ ಇದು?
ಇದು ನಾವು ತಿನ್ನೋದು, ಭೂಮಿಯೊಳಗೆ ಹೋಗಿದ್ಮೇಲೆ ತಿಂದ ಈ ಎಣ್ಣೆ ಕೊಳದಿರೋ ಪದಾರ್ಥ ತಿಂತದೆ.
ಎಲ್ಲ ತಿನ್ನುತ್ತೆ, ಎಲ್ಲ ನಿರ್ಜೀವ ವಸ್ತುಗಳನ್ನು ತಿನ್ನುತ್ತೆ.
ಹೌದೌದು ಹೌದೌದು. ಎಲ್ಲೆಲ್ಲೋ ನೋಡು ಉತ್ತು ಕಾಣುತ್ತಲ್ವ, ಅಲ್ಲಿ ಇದು ಆರ್ಗ್ಯಾನಿಕ್ ಮ್ಯಾಟರ್ಸ್ ಇರ್ತದೆ.
ಹೌದು ಹೌದು,
ಅದರಿಂದ ಅವ್ರು ಬೆಳೆಯೋದು. ಅವ್ರಿಗೆ ಮೇವು ಬೇಕಲ್ವ, ಅದು ಇರೋದ ಕಡೆ ಮಾತ್ರ ಬೆಳೀತದೆ.
ಮೇವು ಬೇಕು. ಹೌದು. ಹ್ಞೂ
ಅದು ಎರಡು, ಅದೊಂದು ಆರ್ಗ್ಯಾನಿಕ್ ಮ್ಯಾಟರ್ಸ್ ಅವ್ರಿಗೆ ಮೇವಿರ್ತದೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಅಡಿಯಲ್ಲಿ ಒಂದು ಜಲ ಓಡ್ತಾ ಇದೆ, ಆ ಜಲದಿಂದ ಹ್ಯುಮಿಡಿಟಿ ಬರ್ತದೆ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಅದು ಸೇರಿಸಿ ಅವರು ಉತ್ತು ಕಟ್ಟೋದು.
ಹ್ಞೂ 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 ಹ್ಞೂ.
ಹ್ಯುಮಿಡಿಟಿ ಇಲ್ಲದವರೆ ಅವ್ರು ಹೆಂಗೆ ಕಟ್ಟೋದು? ಅವ್ರು ಮೇವು ಬೇಕು, ಜಲನೂ ಬೇಕು.
ಜಲನೂ ಬೇಕು,
ಯಾವುದೇ ಜೀವಿಯಾಗಲಿ ಅದಕ್ಕೆ ಎರಡೂ ಬೇಕು
ನೀರು ಬೇಕು, ತಿನ್ನಕ್ಕೆ ಏನಾರು ಆಹಾರನೂ ಬೇಕು.
ಬೇಕು. ಅದಿಲ್ದವರೆ ಸತ್ತೋಯ್ತದೆ.
ಅಂದರೆ ಈಗ ಇದು ಕೆಳಗಡೆ ನೀರು ಚಾನಲ್ ಇದೆ ಅಂತೀರಾ, ಒಳಗಡೆ ಹೋಗ್ತಾ ಇದೆ ನೀರು, ನೀರು ಹೋಗ್ತಾ ಇದೆ, ನೀರಿನ ಸೆಲೆ ಇದೆ ಅಂತೀರಾ?
ಒಳಗಡೆ ಹ್ಯುಮಿಡಿಟಿ ಬರ್ತಾ ಇರ್ತದೆ. ಅದು ಇನ್ನೊಂದು ಹೇಳ್ತೀನಿ, ಇದೆಲ್ಲ ಸಣ್ಣ ಅಲ್ಪ ಸ್ವಲ್ಪ ಹ್ಯುಮಿಡಿಟಿ ಇರ್ತದೆ, ಹಂಗೆ ಬೆಳೆಯೋದು.
ಹೌದೌದು, ಗೊತ್ತಾಯ್ತು. ದೊಡ್ಡ ದೊಡ್ಡ ಹುತ್ತಗಳು.
ಇವತ್ತು ಒಂದು ಒಳ್ಳೆ ಮೈದಾನ ಹಂಗೆ ಹಾಕಲಿ, ಆ ಮೈದಾನದಲ್ಲಿ ಹುಲ್ಲಿರ್ತದೆ.
ಹಾಂ ಹಾಂ
ಇವತ್ತೊಂದು ಮೋಡ ಬರಲಿ, ಸ್ವಲ್ಪ ಒಂದು ಮಳೆ ಬೀಳಲಿ, ನಾಳೆ ಬೆಳಗ್ಗೆ ನೋಡಿ ಎಲ್ಲ ಗಜ್ಜಲಿಡಿದು ಎಲ್ಲ ಹುಲ್ಲೆಲ್ಲ ತಿಂತಾ ಇರ್ತಲ್ವ, ನೋಡಿದಿರಾ?
ಹಾಂ ಹಾಂ. ಹೌದು.
ಅದೇನೋ ಸ್ವಲ್ಪ ಹನಿ ಬಿತ್ತು, ಇಲ್ಲದೆ ಸ್ವಲ್ಪ ಮಳೆ ಬಿತ್ತು, ಆಗ ಹ್ಯುಮಿಡಿಟಿ ಆಗಿದೆ.
ಹಾಂ ಹಾಂ ಹಾಂ.
ಒಳಗಡೆ ಇವರು ಇರ್ತಾರೆ, ಅಲ್ಪ ಸ್ವಲ್ಪ ಅದರಲ್ಲಿ ಯಾವಾಗ ಜೀವ ಕಳ್ಕೊಂಡು ಒಳಗಡೆ ನಾಟಲ್ಲಿ ಇರ್ತಾರೆ.
ಹೌದೌದು,
ಇದು ಈಗ ಸ್ವಲ್ಪ ಸೆನ್ಸ್ ಮಾಡಿಬಿಟ್ಟು ಈಗ ಸ್ವಲ್ಪ ನೀರು ಮೇಲೆ ಬಂದಂದ್ಬಿಟ್ಟು ಬಂದು ಅವರು ಸೆನ್ಸ್ ಮಾಡ್ಬಿಟ್ಟು ಮೇಲೆ ಬಿಡ್ತಾರೆ.
ಕರೆಕ್ಟು.
ಈ ದೊಡ್ಡದಾಗಿ ಉತ್ ಕಾಣುತ್ತಲ್ವ, ಅಲ್ಲಿ ಅಂತರ್ಜಲ ಹೋಗ್ತಾ ಇರ್ತದೆ.
ಹಾಂ, ಅಂತರ್ಜಲ ಇರುತ್ತೆ.
ಹಾಂ, ಅಂತರ್ಜಲ ಇದ್ದರೆ ತಾನೇ ಅವ್ರಿಗೂ ಅದು ಕೆಟ್ಟಕ್ಕಾಗೋದು, ಇಲ್ದರೆ ಕೆಟ್ಟಕ್ಕಾಗಲ್ಲ.
ಹಾಂ, ಇಲ್ಲಾಂದರೆ ಕಟ್ಟೋಕ್ಕಾಗಲ್ಲ. ಅಂದರೆ ಹುತ್ತ ಇರೋ ಜಾಗದಲ್ಲಿ ಅಂತರ್ಜಲ ಇದ್ದೇ ಇದೆ ಅಂತ ನಾವು ಬೋರ್ ಹಾಕ್ಸ್ಬೋದಾ?
ಕೊಡೋಕಂದರೆ ಅದು ಜಲ ಸೈಜ್ ಮೇಲೆ ಒಳ್ಳೆ ಚೆಂದಾಗಿ ಜಲ ಇತ್ತು ಅಂದರೆ ಒಳ್ಳೆ ಸೈಸಾಗಿ ಕಟ್ಟಿಬಿಡ್ತಾರೆ.
ಹಾಂ, ಉತ್ತನ.
ಹಾಂ, ಜಲ ಅಲ್ಪ ಸ್ವಲ್ಪ ಇದ್ದರೆ ಸಣ್ಣಾಗಿ ಕಟ್ತಾರೆ ಅಷ್ಟೇ.
ಹಾಂ ಹಾಂ, ಸಣ್ಣದಾಗಿ ಕಟ್ತಾರೆ ಆ ರೀತಿ.
ಅದು ಮರಗಳು ನೋಡಿದ್ರೆ ಗೊತ್ತಾಗುತ್ತದೆ. ಅಂತರ್ಜಲ ಚೆಂದಾಗಿ ಓಡೋದ ಕಡೆ ಒಳ್ಳೆ ಸೈಜು ಅಂತರ್ಜಲ ಓಳಿಯಂ ಜಾಸ್ತಿ ಇದ್ದರೆ ಅಲ್ಲಿ ಪಕ್ಕದಲ್ಲಿ ಇರೋ ಮರ ನೋಡಿ, ಒಳ್ಳೆ ಮರ ಟ್ರಂಗು ಒಳ್ಳೆ ಶೈನಿಂಗ್ ಇರ್ತದೆ.
ಹಾಂ, ಓಕೆ.
ಎಲೆ ದೊಡ್ಡದಾಗಿ ಅಗಲವಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ.
ಜಲ ಇಲ್ದೋದ್ರೆ ಎಲೆ ಸಣ್ಣಾಗಿ ಹೋಯ್ತದೆ,
ಓಕೆ
ಸಣ್ಣ ಸಣ್ಣಾಗಿರ್ತದೆ ಎಲೆ.
ಓಕೆ.
ಯಾಕಂದರೆ ಸ್ಪೇಸ್ ಕಡಿಮೆ ಮಾಡಬೇಕು ಅವ್ರಿಗೆ, ಈ ಸಸ್ಟೈನ್ ಮಾಡೋದಕ್ಕೆ ಜಲ ಬೇಕಲ್ವ.
ಹ್ಞೂ ಹ್ಞೂ ಹ್ಞೂ
ಇರದ ಜಲದಲ್ಲಿ ಹಂಗೆ ಸಸ್ಟೈನ್ ಮಾಡೋದಕ್ಕೆ ಸೈಜ್ ಕಡಿಮೆ ಮಾಡೋದು.
ಹ್ಞೂ.
ಜಲ ಚೆಂದಾಗಿ ಇದ್ದು ಅಂದರೆ ಅವರು ಲಾವಿಶಾಗಿ.
ಹೌದು, ಆರಾಮಾಗಿ ಬದುಕ್ತಾರೆ ಆ ಜಾಗದಲ್ಲಿ.
ಹೌದು
ಹಾಂ ಹಾಂ, ದಷ್ಟಪುಷ್ಟರಾಗಿರ್ತಾರೆ.
ಹೌದು ಹೌದು ಹೌದು.
ಓಕೆ.
ಆಮೇಲೆ ಅದು ಸ್ಕಿನ್ನು ಒಳ್ಳೆ ಶೈನಿಂಗ್ ಇರ್ತದೆ ಜಲ ಇದ್ದರೆ.
ಆ ಒಂದು
ಜಲ ಇಲ್ದವರೆ ಅವರು ಸುಂಡೋಗಿರ್ತದೆ.
ಕೆಳಗಡೆ ಕೆಳಗಡೆ ನೀರು ಹೋಗ್ತಾ ಇರುತ್ತೆ, ಆ ಒಂದು ನೀರಿಂದ ಬದುಕ್ತಾ ಇರುತ್ತೆ ಅದು.
ಹೌದೌದು ಹೌದೌದು ಹೌದೌದು.
ಅಲ್ಲಿ ಚೆನ್ನಾಗಿದೆ ಜಲ ಅಂತ ಅನ್ಕೋಬೇಕು ನಾವು.
ಅದೇ ಮರಗಳ ಲಕ್ಷಣ.
ಓಕೆ ಸರ್. ಹಾಂ ಹಾಂ
ಈ ಜಲ ನೋಡೋರು ಅದೇ ನೋಡ್ತಾ ಇರೋದು ಲಕ್ಷಣ.
ಹಾಂ ಹಾಂ ಹಾಂ
ಫಸ್ಟ್ ಅವರೇ ನೋಡೋದು ಹಿಂಗೆ ಹಿಂಗೆ ನೋಡಿಕೊಂಡು ಮರಗಳು ಒಳ್ಳೆ ಶೈನಿಂಗ್ ಆಗಿ ಒಳ್ಳೆ ಜೋರಾಗಿದ್ದು ಅಲ್ಲೊಂದು ನೋಡ್ತಾ ಇದೆ ಫಸ್ಟು.
ಹಾಂ. ನೋಡ್ತಾರೆ ಫಸ್ಟು.
ನಮ್ಗೆ ಹೇಳಲ್ಲ ಅಷ್ಟೇ,
ಹಾಂ ಹಾಂ ಹಾಂ.
ನಮ್ಗೆ ಹೇಳಲ್ಲ, ನಮ್ಗೆ ಯಾವ್ದು ತೆಂಗಿನಕಾಯಿ ಇಟ್ಕೊತಾರೆ, ತೆಂಗಿನಕಾಯಿ ಗರಿ ಗಿರಿ ಇಟ್ಕೊತಾರೆ.
ಹಾಂ, ಅಲ್ಲ ಅದು ಸಿಕ್ಕತ್ತೆ, ಅದು ಬೇರೆ, ಅದು ಏನಾದ್ರು ಸಿಕ್ಕತ್ತೆ ಅದು ಬೇರೆ ಅಲ್ಲ.
ಹಾಂ, ಅವ್ರು ಗಮನಿಸ್ತಾರೆ.
ಇದು ಫಸ್ಟ್ ಅವ್ರು ನೋಡ್ತಾರೆ ಇದು. ಹಾಂ, ಒಳ್ಳೆ ಜೋರಾಗಿ ಬೆಳೆದಂಗಿದ್ರೆ ಇಲ್ಲಿ ಪಬ್ಲಿಕ್ ಬೋರಲ್ಲಿ ಇರೋ ಕಡೆ ಎಲ್ಲ ನೀವು ನೋಡ್ಕೊಳ್ಳಿ, ಅಲ್ಲಿ ಅಕ್ಕಪಕ್ಕದಲ್ಲಿ ಬೋರ್ ಪಕ್ಕನೇ ಇರ್ಬೋದು.
ಓಕೆ. ಹಾಂ ಹಾಂ. ಹ್ಞೂ.
ಈಗೆಲ್ಲ ತರದಾಗ್ತು. ಇಲ್ದೋದ್ರೆ ಈ ತಾಮಸ ಮರ ಗೊತ್ತಾ?
ತಾಮಸ ಮರ ಯಾವುದು?
ತಾಮಸ ಮರ ಇಲ್ಲಿ ಕನ್ನಡದಲ್ಲಿ ತಾಮಸ ಮರ ಅಂತ ಹೇಳ್ತದೆ,
ಹಾಂ
ತಮಿಳು ಮಲಯಾಳ ಆವಿಲ್ನ ಹೇಳ್ತದೆ, ಆವಿಲ್ ಮರ ಅಂತ ಹೇಳ್ತೇನೆ. ನೋಡ್ತೀನಿ, ತೋರಿಸ್ತೀನಿ ನಾನು.
ಹಾಂ ಹಾಂ
ಆ ಮರ ಪಕ್ಕದಲ್ಲಿದೆ.
ಹಾಂ
ಅದು ಒಳ್ಳೆ ಫೋಟೋ ಇದು ವಾಟರ್ ಸೆನ್ಸಿಟಿವ್, ಅದು ಚಂದ ಜಲ ಇರೋ ಕಡೆ ಒಳ್ಳೆ ಜೋರಾಗಿ ಬೆಳೀತಾ ಇರ್ತದೆ ಅದು.
ಹಾಂ. ಬೆಳೆಯುತ್ತೆ. ಹಾಂ ಹಾಂ ಹಾಂ.
ಅಲ್ಪ ಸ್ವಲ್ಪ ಇದ್ದರೆ ಸಣ್ಣಾಗಿ ಬೆಳೀತದೆ, ಎಲೆ ಎಲ್ಲ ಸಣ್ಣಾಗಿರ್ತದೆ, ಗಿಡ ಬೆಳೀತದೆ ಆದರೆ ಸಣ್ಣಾಗಿರ್ತದೆ.
ಓಕೆ.
ಒಳ್ಳೆ ಹೈಡ್ರೋ ಸೆನ್ಸಿಟಿವ್ ಅದು.
ಹಾಂ ಹಾಂ ಹಾಂ.
ನಾನು ತೋರಿಸ್ತೀನಿ ಅದು.
ಓಕೆ. ಹಾಂ ಹಾಂ ಹಾಂ. ಸರಿ ಸರ್, ಸರಿ ಸರ್. ಇಷ್ಟೊಂದು ವಿಚಾರಗಳಿದೆ. ಇಲ್ಲಿ ನೀರಿದೆಯಾ ಇಲ್ವಾ, ನೀರನ್ನು ಟೆಸ್ಟ್ ಮಾಡುವಾಗಲೂ ಇಷ್ಟೊಂದು ವಿಚಾರ ತಲೆಯಲ್ಲಿ ಇಟ್ಕೊಂಡು ಅವರು ಟೆಸ್ಟ್ ಮಾಡಿರ್ತಾರೆ.
ಹೌದೌದು ಹೌದು ಹೌದು ಹೌದೌದು.
ಸರ್, ನಿಮ್ಮ ತೋಟದಲ್ಲಿ ಹೊದಿಕೆ ತುಂಬ ಚೆನ್ನಾಗಿದೆ, ಹೊದಿಕೆಗೆ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದೀರಾ.
ಓಕೆ ಸರಿ.
ಮಲ್ಚಿಂಗ್ ಎಷ್ಟು ಮುಖ್ಯ ಸರ್ ಒಂದು ತೋಟಕ್ಕೆ? ಮಲ್ಚಿಂಗ್ ಮುಖ್ಯ.
ಮಲ್ಚಿಂಗ್ ಕೊಟ್ಟು ಅಂದರೆ ತೇವಾಂಶ ನಿಂದಿರ್ತದೆ, ಬೇಗ ಆರೋಗಲ್ಲ, ತಡೀತಾ ಇರ್ತದೆ.
ಹಾಂ ಹಾಂ ಹಾಂ.
ಅವು ನೀರು ಕೊಡೋದು ಸ್ವಲ್ಪ ಕಡಿಮೆ ಆದರೆ ಸಾಕು, ಅಡಿಯಲ್ಲಿ ತೇವಾಂಶ ಇರುತ್ತಲ್ವ.
ಹ್ಞೂ ಹ್ಞೂ ಹ್ಞೂ.
ಆ ಒಂದು ಛತ್ರಿ ಹಿಡಿದಾಗ ನಮ್ಗೆ ಬಿಸಿಲು ತಡೆಯೋದು ಹೇಗಿದೆ ತಡೀತದ, ಅದೇ ಥರ ಅಡಿಯಿಂದ ಮೇಲ್ಗಡೆ ಬರೋ ತೇವಾಂಶ ಅದು ತಡೀತಾ ಇರುತ್ತೆ. ಹೇಗೆ ಈ ಥರ ಇರುತ್ತಲ್ವ, ಅದರಿಂದ ತಡೀತಾ ಇರುತ್ತೆ.
ಓಕೆ. ಈಗ ನಿಮ್ಮಲ್ಲಿ ಈ ಪ್ರಶ್ನೆಗೆ ತುಂಬ ಚೆನ್ನಾಗಿ ಉತ್ತರ ಕೊಡ್ತೀರಾ ನೀವು. ನಿಮ್ಮಲ್ಲಿ ಇರೋದು ಕಡಿಮೆ ತೆಂಗಿನ ಮರಗಳಲ್ಲ, ಅದನ್ನು ಚಿಕ್ಕದ್ರಿಂದನೂ ನೋಡ್ಕೊಂಡಿದ್ದೀರಾ.
ಹೌದೌದು.
ಯಾವ ಯಾವ ಹಂತಕ್ಕೆ ಎಷ್ಟೆಷ್ಟು ನೀರು ಕೇಳುತ್ತೆ ತೆಂಗು,
ಹೆಂಗೆ
ಎಷ್ಟೆಷ್ಟು ನೀರನ್ನ ನಾವು ಕೊಡಬೇಕು ಒಂದು ತೆಂಗಿನ ಗಿಡಕ್ಕೆ?
ಅದು ಇಷ್ಟು ಇಷ್ಟೊಂದು ಒಂದು ಲೀಟ್ರ್ ಕಣಕ್ಕೇನು ಲೆಕ್ಕ ಹೇಳೋಕ್ಕಾಗಲ್ಲ. ಕಪ್ಪು ಮಣ್ಣಲ್ಲಿ ಕಡಿಮೆ ಸಾಕು, ಕೆಮ್ಮಣ್ಣಲ್ಲಿ ಜಾಸ್ತಿ ಬೇಕು, ಮರಳಿರೋ ಕಡೆ ಇನ್ನೂ ಜಾಸ್ತಿ ಬೇಕು. ಅದೇ ಇಂಟರ್ವೆಲ್ಲು ಕಡಿಮೆ ಮಾಡಬೇಕು.
ಹ್ಞೂ ಹ್ಞೂ.
ಇಂಟರ್ವೆಲ್ಲು ವೇರಿಯೇಷನ್ ಒಂದೊಂದು ಏರಿಯಾಕ್ಕೆ ಒಂದೊಂದು ಥರ ಬರ್ತದೆ.
ಹಾಂ ಹಾಂ.
ಆಮೇಲೆ ಮಲ್ಚಿಂಗ್ ಇದ್ದರೆ ಇನ್ನೂ ಇಂಟರ್ವೆಲ್ ಜಾಸ್ತಿ ಮಾಡುವುದು.
ತೆಂಗಿಗೆ
ಮಲ್ಚಿಂಗ್ ಇಲ್ಲದೋದ್ರೆ ನಾವು ಯಾವುದು ಮಲ್ಚಿಂಗ್ ಇಲ್ಲ, ಓಪನ್ ಆಗಿತ್ತಂದರೆ ನಾವು ಎಷ್ಟು ನೀರು ಕೊಡಿ, ಇವತ್ತು ಒಂದು 1000 ಲೀಟ್ರ್ ಕೊಟ್ಟರೆ ನಾಳೆ ನೋಡಿದರೆ ಅದು ಡ್ರೈ ಆಗಿರ್ತದೆ.
ಆಗಿರುತ್ತೆ, ಹೌದು, ಪ್ರಯೋಜನ ಇಲ್ಲ,
ಹೌದು, ಪ್ರಯೋಜನ ಇಲ್ಲ. ಈ ಒಳ್ಳೆ ಮಲ್ಚಿಂಗ್ ಇದ್ದರೆ ಬರೀ 100 ಲೀಟ್ರ್ ಕೊಟ್ಟರೆ ಇಲ್ವೇ ಅದು ಒಂದು ವಾರ ಗಂಟೆ ಕಾಣ್ತದೆ, ಇರ್ತದೆ ಅದು.
ಒಂದು ವಾರ ತನಕ ಇರುತ್ತೆ.
ಅದೇ ಡಿಫ್ರೆನ್ಸು.
ಹಾಂ ಹಾಂ. ಒಬ್ಬೊಬ್ಬರು ದಿನಕ್ಕೆ ಇಷ್ಟು ಬೇಕು ತೆಂಗಿಗೆ ಸರ್. ಈ ನಮ್ಮ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಅಲ್ಲಿಗೆಲ್ಲ ಹೋದರೆ ಇಷ್ಟು ಲೀಟ್ರ್ ಬೇಕು ತೆಂಗಿಗೆ ಅಂತಾರೆ.
ಅದೇನು ಹೌದು ಹೌದೌದು.
ಅದು ಏನು ಸರ್ ಕೇಳಿತಾ, ಅದು ಇಷ್ಟು ಲೀಟ್ರ್ ನಂಗೆ ನೀರು ಕೊಡಿ ಅಂತ?
ಅವರು ಜನರ ಲೆಕ್ಕನೇ ಹೇಳ್ತಾ ಇರೋದು, ಅವರ ಲೆಕ್ಕ ಅಲ್ಲ.
ಹಾಂ ಹಾಂ
ಅವರು ಏನು ಸ್ಪೆಸಿಫಿಕ್ಕಾಗಿ ನೋಡಿದರೆ ಅವರು ಹೇಳ್ತಾರೆ, ಈ ಮರಳು ಭೂಮಿಗೆ ಇಷ್ಟು ಕೊಡಬೇಕು, ಕೆಮ್ಮಣ್ಣಿಗೆ ಎಷ್ಟು ಬಿಡಬೇಕು, ಕಪ್ಪು ಮಣ್ಣಿಗೆ ಎಷ್ಟು ಕೊಡಬೇಕು, ಅವರು ಸ್ಪೆಸಿಫಿಕ್ ಅದು ಬೇರೆ ಹೇಳ್ತಾ ಇದೆ.
ಹಾಂ
ಜನರಲಾಗಿ ಹೇಳೋದು ಎಷ್ಟೋ ಒಂದು ಮರಕ್ಕೆ 400 ಲೀಟ್ರಾ 100 ಲೀಟ್ರ ಏನೋ ಒಂದು ದಿನಕ್ಕೆ ಬೇಕು ಅಂತ ಹೇಳ್ತಾರೆ.
ಹಾಂ. ಏನೋ ಹೇಳ್ತಾರೆ, ಹೌದು. ಆದರೆ ಅಷ್ಟೊಂದು ಕೊಡಬೇಕಾ? ಕೊಡಬೇಕಾಗಿಲ್ಲ. ಮಲ್ಚಿಂಗ್ ಮಾಡಿದ್ರೆ ಅಷ್ಟೊಂದು ಕೊಡಬೇಕಾಗಿಲ್ಲ.
ಮಲ್ಚಿಂಗ್ ಇದ್ದರೆ ಅಷ್ಟು ಬೇಕಾಗಿಲ್ಲ, ಮಲ್ಚಿಂಗ್ ಬೇಕಾಗಿಲ್ಲ.
ಅವರು ಡ್ರೈ, ನೀವು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ನೀರು ಅಷ್ಟು ಕೊಟ್ಟರೆ ಬೇಕು.
ಹೌದು
ಎಲ್ಲನೂ ಈ ರೀತಿ ಕಸ ಮಾಡ್ಬಿಟ್ಟು ಕೊಟ್ಟರೆ ಬೇಡ. ಅವ್ರ ಲೆಕ್ಕದಲ್ಲಿ ಇದು ಕಸ, ನಮ್ಮ ಲೆಕ್ಕದಲ್ಲಿ ಇದು ಕಸ ಅಲ್ಲ ಮಲ್ಚಿಂಗ್ ಇದು.
ಹೌದು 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 ಹೌದು
ಹಾಗಾಗಿ ಮಲ್ಚಿಂಗ್ ತುಂಬ ಮುಖ್ಯ ತೆಂಗಿನ ತೋಟಕ್ಕಲ್ಲ, ಯಾವುದೇ ತೋಟಕ್ಕಾದರೂ.
ಹೌದು. ಅವ್ರ ಲೆಕ್ಕ ಪ್ರಕಾರ ಏನು ಒಳಗಡೆ ಯಾವುದು ಕಸಗಳು ಇರಬಾರ್ದು, ಎಲ್ಲ ಕ್ಲೀನಾಗಿರಬೇಕು,
ಹಾಂ, ಯಾವುದು ಕಸ ಕಳೆನೇ ಇರಬಾರ್ದು.
ಕಳೆನೇ ಇರಬಾರ್ದು. ಆಮೇಲೆ ಈ ಈ ಥರ ಮಲ್ಚಿಂಗ್ ಇದ್ದರೆ ರೋಗಗಳು ಬರ್ತದೆ, ಹುಳಗಳು ಬೆಳೀತದೆ ಎಲ್ಲ ಹೇಳ್ತಾರೆ ಅವರು.
ಹ್ಞೂ ಹೌದು
ನಮ್ಮ ಪ್ರಕಾರದಲ್ಲೇ ಇರಬೇಕು.
ಹೌದು ಸರ್. ಇವರು ಏನಂತಂದರೆ ಈ ಕಳೆ ಇದೆಯಲ್ಲ ಸರ್, ಈ ಕಳೆನೇ ಅವರು ಬೇಡ ಅಂತಾರೆ, ಈ ಕಳೆನೂ ಉಳುಮೆ ಮಾಡಿಸ್ಬಿಡಿ, ಕ್ಲೀನ್ ಮಾಡಿಸ್ಬಿಡಿ ಅಂತಾರೆ.
ಹೌದು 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 ಹೌದು.
ಅಕಸ್ಮಾತ್
ನಾವು ಡೈಲಿ ಶೇವಿಂಗ್ ಮಾಡ್ದಂಗೆ.
ಹಾಂ ನಾವು ಡೈಲಿ ಶೇವಿಂಗ್ ಮಾಡ್ದಂಗೆ.
ಹೌದು
ಈಗ ಈ ಕಳೆ ಬೇರೆ ಇದೆಯಲ್ಲ ಸರ್,
ಹೌದು
ಈ ಕಳೆ ಬೇರಲ್ಲಿ ಗಮ್ ಅಂತ ಇರುತ್ತೆ ಈ ಕಳೆ ಬೇರು ಅಲ್ವಾ?
ಹೌದು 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 ಹೌದು.
ಸೂಕ್ಷ್ಮಾಣು ಜೀವಿಗಳು ವಾಸ ಮಾಡ್ತಾ
ಒಂದೊಂದಕ್ಕೊಂದೊಂದು ವಾಸನೆ ಇರ್ತದೆ.
ಇರುತ್ತೆ.
ಹೌದು
ಈಗ ಆ ಸೂಕ್ಷ್ಮಾಣು ಜೀವಿಗಳನ್ನ ಸಾಯಿಸ್ದಂಗೆ ಆಯ್ತು ನಾನು ಅದಂತ.
ಹೌದು ಹೌದು ಹೌದು. ಈಗ ಎಲ್ಲರೂ ಏನೋ ಈ ಕೆಲಸ ಬೇಗ ಆಗಲಿ, ಖರ್ಚು ಕಡಿಮೆ ಆಗಲಿ ಅಂದ್ಬಿಟ್ಟು ರೌಂಡಪ್ ಹೊಡಿತಾ ಇರ್ತಾರೆ.
ಹಾಂ, ರೌಂಡ್ ಅಪ್ ಹೊಡಿತಾರೆ, ಅದು ಬೇರೆ.
ರೌಂಡಪ್ ಹೊಡೆಯೋದಷ್ಟಕ್ಕೆ ಇರೋದು ಮೈಕ್ರೋ ಬ್ಯಾಕ್ಟೀರಿಯಾಸು, ಮಣ್ಣು, ಇದು ಎರ್ತುವೆಮ್ಸು, ಮಣ್ಣು ಹುಳ ಎಲ್ಲ ಸತ್ತೋಯ್ತದೆ.
ಹೌದು ಹೌದು ಹೌದು
ಇನ್ಯಾರು ಭೂಮಿ ಮೇಂಟೈನ್ ಮಾಡೋರು?
ಹೌದು.
ಭೂಮಿ ಮೇಂಟೈನ್ ಮಾಡಬೇಕಾದವರು ಎಲ್ಲ ನಾವು ಸಾಯಿಸ್ಬಿಟ್ಟಿದೆ.
ಭೂಮಿ ಗಮ್ ಅನ್ನೋದೇ ಇಲ್ಲ, ಫುಲ್ಲು ನಿರ್ಜೀವವಾಗುತ್ತೆ.
ಹೌದು ಹೌದು
ನಿಮಗೆ ಅದು ಮಳೆ ಬಿದ್ದ ತಕ್ಷಣ ತಪ್ಪಿದ್ರೆ ನಾವು ಸ್ಪ್ರಿಂಕ್ಲರಲ್ಲಿ ಕೃತಕವಾಗಿ ನೀರು ಕೊಟ್ಟರು ಗಮ್ ಅನ್ಬೇಕಲ್ವಾ?
ಹೌದು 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 ಹೌದು
ಅಲ್ಲಿ ಸೂಕ್ಷ್ಮ ಜೀವಿಗಳು ಕೆಲಸ ಮಾಡ್ತಾಯಿದೆ ಅಂತ ಅರ್ಥ.
ಹೌದು.
ಅದು ಸುಮ್ಮನೆ ನಿರ್ಜೀವವಾದರೆ ಏನು ಗಮ್ಮನಲ್ಲ, ಮತ್ತು ಅಲ್ಲಿ ಗಿಡಗಳು ಬೀಳಲ್ಲ.
ಏನು ಪ್ರಯೋಜನ ಇಲ್ಲ. ಮತ್ತು ಕಾಯಿಲೆಗಳವರನ್ನು ಬರೋಕ್ಕೆ ಶುರುವಾಯ್ತದೆ.
ಹೌದು ಹೌದು.
ಈಗ ನಾವು ಮನೆ ನಾಯಿಗಳು ಸಾಕ್ತಾ ಇದೆ, ಅದು ಒಳ್ಳೆ ಜೋರಾಗಿತ್ತು ಅಂದರೆ ಬೇರೆ ಯಾವ ನಾಯಿ ಬಂದರೂ ಅದನ್ನು ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು.
ಅದು ನಾವು ಸರಿಯಾಗಿ ಮೇವು ಕೊಡಲಿಲ್ಲ, ಏನೂ ಇಲ್ಲ, ಸುಂಡೋಯ್ತು ಅಂದರೆ ಬೇರೆ ನಾಯಿಗಳು ಬಂದರೆ ಸಾಯಿಸ್ಬಿಡ್ತಾರೆ, ಅದನ್ನು ಸಾಯಿಸ್ಬಿಡ್ತದೆ ಅದು.
ಅಟ್ಯಾಕ್ ಮಾಡಿ ಸಾಯಿಸಿ ನಮ್ಮನ್ ಮೇಲೂ ಅಟ್ಯಾಕ್ ಮಾಡುತ್ತೆ, ಹಂಗೆ ಮಾಡಿಬಿಡುತ್ತೆ.
ಹೌದು ಹೌದು ಹೌದು. ನಾವು ಒಳ್ಳೆಯ ನಾಯಿ ಇತ್ತು ಅಂದರೆ ಹೊರಗಡೆ ಒಂದು 4 ನಾಯಿ ಬಂದಲ್ಲಿ ಏನು ಮಾಡೋಕ್ಕಾಗಲ್ಲ.
ಓ ಕರೆಕ್ಟ್. ಹಂಗಂದ್ರೆ ಇದಕ್ಕೆ ನಾವು ಒಳ್ಳೆ ಮೇವು ಕೊಡಬೇಕು ಅಂತಂದರೆ ಒಳ್ಳೆ ಪವರ್ಫುಲ್ ಇದನ್ನು ನಾವು ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಬೇಕು.
ಹೌದು.
ಇಲ್ಲಾಂದರೆ ಇದಕ್ಕೆ ತುಂಬ ರೋಗಗಳು ಬರ್ತವೆ.
ಅದಕ್ಕೆ ಹೆಚ್ಚಿಸುವಾಗ ಭೂಮಿಗೆ ಆರೋಗ್ಯ ಇರಬೇಕು.
ಭೂಮಿ ಆರೋಗ್ಯವಾಗಿರಬೇಕು.
ಹೌದು ಹೌದು. ತಾಯಿ ಒಳ್ಳೆ ಆರೋಗ್ಯ ಇದ್ರೆ ಮಕ್ಕಳು ಆರೋಗ್ಯವಾಗಿರೋದು.
ಹೌದು ಹೌದು ಹೌದು.
ತಾಯಿಗೆ ಆರೋಗ್ಯ ಇಲ್ಲರೆ ಹುಟ್ಟು ಬರೋ ಮಕ್ಕಳಿಗೂ ಆರೋಗ್ಯ ಇರಲ್ಲ.
ಆರೋಗ್ಯ ಇರಲ್ಲ.
ಇಲ್ಲ.
ಮೊದಲನೇದಾಗಿ ಇಲ್ಲಿ ನಾಟಿ ಮಾಡಿದ್ದು ಭೂಮಿ ಚೆನ್ನಾಗಿರ್ಬೇಕು.
ಹೌದು ಹೌದೌದು
ಭೂಮಿ ಚೆನ್ನಾಗಿದ್ರೆ ಇದು ಚೆನ್ನಾಗಿ ಬರುತ್ತೆ, ಇದು ಚೆನ್ನಾಗಿದ್ರೆ ಇದ್ರ ಮರಿಗಳು ಕೂಡ ಚೆನ್ನಾಗಿ ಬರುತ್ತೆ.
ಹೌದೌದೌದು.
ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಚೆನ್ನಾಗಿರೋದು ಚೆನ್ನಾಗಿರೋದು ಆ್ಯಡ್ ಆಗ್ತಾ ಹೋಗುತ್ತೆ.
ಮತ್ತು ಇದಕ್ಕೆ ರೂಟ್ಸ್ ಅಂತೂ ಜಾಸ್ತಿ ಇದೆ. ಇದೇನು ಗಾಳಿ ಬಂದೆಲ್ಲ ಕೂಡ ಬೀಳಲ್ಲ ಇದು.
ಹೌದು.
ಸಾಧಾರಣ ಗಾಳಿಗೆಲ್ಲ ಬೀಳಲ್ಲ.
ಹ್ಞೂ ಹ್ಞೂ
ನೋಡೋ, ಎಲ್ಲಾರು ನಾವೇನೋ ಟೇಪೇನೋ ಕಟ್ಟಿದ, ಕಡ್ಡಿ ಕಟ್ಟಿದ, ನೋಡು, ಒಂದಕ್ಕೂ ಕಟ್ಟಿಲ್ಲ.
ಏನು ಕಟ್ಟಿಲ್ಲ. ಈ ಮೋನೋಕ್ರಾಪ್ ಮಾಡ್ತಾರಲ್ಲ ಅಂಥ ಜಾಗದಲ್ಲಿ ನೋಡ್ಬೋದು, ಟೇಪ್ ಕಟ್ಟೋದು, ಕಡ್ಡಿ ನಿಲ್ಸೋದು.
ಹೌದು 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 ಹೌದು.
ಯಾಕಂದರೆ ಅಲ್ಲೇನು ಇರಲ್ವಲ್ಲ.
ನಾನು ಈ ಬಾಳೆ ಹಾಕ್ಬಿಟ್ಟು ಒಂದು ವರ್ಷ ಕಟ್ಟಿ ಟೇಪ್ ಕಟ್ಟಿದೆ.
ಹ್ಞೂ
ಕಟ್ಟಿ ಟ್ರಯಲ್ ಮಾಡೋಕೆ ನನಗೆ ಗೊತ್ತಾಯಿತು ಏನು ಬೇಕಿಲ್ಲ ಅಂದೆ, ಇದಕ್ಕೆ ಒಳ್ಳೆ ಸ್ಟ್ರೆಂತ್ ಇದೆ ಅಂದೆ.
ಬೇಕಿಲ್ಲ. ಹೌದು ಹೌದು. ಅಂದರೆ ಮೊದಲನೇದಕ್ಕೆ ಸ್ಟ್ರೆಂತ್ ಕಮ್ಮಿ ಇದ್ದರೂ ಎರಡನೇದಕ್ಕೆ ಸ್ಟ್ರೆಂತ್ ಇರುತ್ತೆ ಅದ್ರ ಮರಿಗೆ.
ಹೌದು, ಇಲ್ಲ ಮೊದಲನೇದಕ್ಕೂ ಸ್ಟ್ರೆಂತ್ ಇರ್ತದೆ, ಏನು ತೊಂದರೆ ಇಲ್ಲ.
ಅಲ್ಲ, ನಾವು ತಂದು ಹಾಕಿರ್ತೀವಲ್ಲ ಅದಕ್ಕೆ ನಾನು ಹೇಳಿದ್ದು.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಸ್ಟ್ರೆಂತ್ ಕಮ್ಮಿ ಅನ್ಸಿದ್ರು ಅದ್ರ ಮರಿಗೆ ತುಂಬ ಚೆನ್ನಾಗಿ ಸ್ಟ್ರೆಂತ್ ಇರುತ್ತೆ.
ಓಕೆ. ಹೌದು
ಯಾಕಂದರೆ ಇದು ಇದೇ ಜಾಗ, ಇದು ಇದ್ರ ಮನೆಯೇ ಇದು, ಹಾಗಾಗಿ ಇಲ್ಲಿ ಸ್ಟ್ರೆಂತ್ ಆಗಿರುತ್ತೆ ಅದು.
ಹೌದು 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 ಹೌದು.
ಹಾಂ ಸರ್. ಮತ್ತು
ನಾವು ಕೆಳಗಂದು ಬರೋದೆಲ್ಲ ಕುಯ್ತಾ ಇರ್ತದೆ,
ಹಾಂ ಹಾಂ. ಮತ್ತು ಇಲ್ಲಿರೋ ಗಾಳಿ ಜೋರಾಗಿ ಬಂದರೂ ಅವಾಯ್ಡ್ ಮಾಡೋಕ್ಕೆ ಅಲ್ಲಿ ಮರಗಳಿದಾವೆ ನೋಡಿ, ಹಲಸಿನ ಮರ, ಜಾಕಾಯಿ, ತೆಂಗು.
ಮರಗಳಿದೆ, ಅದೇನು ಸ್ವಲ್ಪ ಸ್ವಲ್ಪ ತಡೆಯುತ್ತದೆ. ತೆಂಗಿನ ಮರ, ಜಾಕಿ ಎಲ್ಲ ತಡೆಯುತ್ತದೆ.
ಈ 80-90ರಲ್ಲಿ ಬರೋ ಗಾಳಿನ ಹಿಡಿದು 30 ಕಳ್ಸುತ್ತೆ ಇಲ್ಲಿಗೆ.
ಹೌದು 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 ಹೌದು.
30 ಕಳಿಸ್ದಾಗ ಈ ಮರ ಬೀಳಲ್ಲ ಅಲ್ವಾ? ಹೌದು ಸರ್.
ನಾವು ಲಾಸ್ಟ್ ಇಯರ್ ಒಂದು ಗಾಳಿ ಬಂದಿದೆ.
ಹ್ಞೂ
ಗಾಳಿ ಬಂದಾಗ ಏನೋ ಬೇರೆ ಪಕ್ಕ ಪಕ್ಕ ತೋಟಗಳ ಸುಮಾರು ಬಳ ಬಿದ್ದೋಗಿದೆ. ನಾನು ತೋಟದೊಳಗೆ ಏನೋ ಒಂದು ಏನೋ ಎತ್ತು ಒಳಗಡೆ ಓಡಿ ಹೋಗಿದಂಗೆ ಎಲ್ಲೆಲ್ಲೋ ಒಂದು ಅಲ್ಲಲ್ಲಿ ಒಂದೊಂದು ಮರ ಬಿದ್ದೋಗಿದೆ ಅಷ್ಟೇ, ನುಗ್ಗೋಗಿದ್ದು, ಬೀಳಲಿಲ್ಲ, ನುಗ್ಗೋಗಿದೆ.
ಹಾಂ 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 ಓಕೆ.
ಒಂದು 20-25 ಮರನೇ ಹೋಗಿರೋದು.
ಹಾಂ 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 ಓಕೆ.
ಬಾಕಿಯವರೆಲ್ಲ 1 ಎಕರೆ 2 ಎಕರೆಲ್ಲ ಹೋಗಿದೆ.
ಹಾಂ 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 ಓಕೆ. ಇದು ಚೆನ್ನಾಗಿದೆ ಸರ್, ನನಗೆ ತುಂಬ ಇಷ್ಟ ಆಯಿತು ಸ್ಪ್ರಿಂಕ್ಲರು. ನಿಮಗೆ ಎಷ್ಟೇ ಹೈಟ್ ಬೇಕು ಅಂತ ಅನ್ನಿಸ್ತಾ ಇಲ್ಲ ಇದಕ್ಕೂ ಮೇಲೆ?
ಇಲ್ಲ, ಇನ್ನೂ ಸ್ವಲ್ಪ ಹೈಟ್ ಬರ್ತದೆ, 3 ಅಡಿ.
3 ಅಡಿ ಮಾಡಬೇಕಲ್ಲ?
ಹೌದು, ಇನ್ನೂ ಜಾಸ್ತಿ ಹೈಟ್ ಹೋಗೋದಷ್ಟಕ್ಕೆ ಪ್ರೆಷರ್ ಕಡಿಮೆ ಆಗುತ್ತದೆ.
ಜಾಸ್ತಿ ಹೈಟ್ ಹೋದರೆ ಪ್ರೆಷರ್ ಕಮ್ಮಿ ಆಗುತ್ತೆ.
ಪ್ರೆಷರ್ ಕಡಿಮೆ ಆಗುತ್ತೆ.
ಹಾಂ ಹಾಂ ಓಕೆ.
ಪ್ರೆಷರ್ ಕಡಿಮೆ ಆಗಬೇಕಾದ್ರೆ ಆಗ ನಂಬರ್ ಕಡಿಮೆ ಮಾಡಬೇಕು.
ಹ್ಞೂ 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 ನೀವು ಇಷ್ಟು ಹೈಟಲ್ಲಿ ಕೊಟ್ಟರೆ ನಿಮಗೆ ನಡೆಯುತ್ತೆ.
ಹೌದೌದು, 3 ಅಡಿ ಮಾಡೋದು, 3 ಅಡಿ, 3 ಅಡಿ ಕರೆಕ್ಟ್ ಆಗಿರ್ತದೆ.
ಪ್ರೆಷರ್ 3 ಅಡಿ. ಹ್ಞೂ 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 ಓಕೆ.
4 ಅಡಿ 5 ಅಡಿ ಎಲ್ಲ ಓಡ್ತದೆ, ಆದರೆ ಆಗ ನಂಬರ್ ಕಡಿಮೆ ಮಾಡಬೇಕು.
ಹಾಂ ಹೌದು.
ನಮ್ಮದು ಇದು ಎಷ್ಟು ಒಂದು 10 HP 10 ಸ್ಟೇಜು, ಒಂದು 40,000 ಲೀಟ್ರು ಸಪ್ಲೈ ಇದೆ ಇದು ಗಂಟೆಗೆ.
ಹಾಂ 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 ಹಾಂ
ಒಂದು 90ರಿಂದ 110 ಸ್ಪ್ರಿಂಕ್ಲರ್ ಓಡ್ತದೆ.
90ರಿಂದ 110 ಸ್ಪ್ರಿಂಕ್ಲರು.
ಹೌದು, ಮೈಕ್ರೋ ಸ್ಪ್ರಿಂಕ್ಲರ್ ಓಡ್ತದೆ.
ಹಾಂ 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 ಓಕೆ.
ವೋಲ್ಟೇಜ್ ಸರಿಯಾಗಿದ್ದರೆ, ವೋಲ್ಟೇಜ್ ಕಡಿಮೆ ಆದರೆ ಏನೋ ಓಡ್ತದೆ, ಆದರೆ ಅಗಲ ಕಡಿಮೆ ಆಯ್ತದೆ.
ಹ್ಞೂ ಹೌದು
15 ಅಡಿ ದೂರ ಹೋಗೋದು 14, 13, 12 ಹಿಂಗೆ ಬರ್ತದೆ.
ಹೌದು ಹೌದು ಹೌದು.
ಇದು ಎಷ್ಟು 14 ಅಡಿಗೆ ಮಡಗಿರೋದು, 14 14.
ಹ್ಞೂ ಹ್ಞೂ ಹ್ಞೂ
ಇದು ಇದ್ರ ನೀರು ಅಲ್ಲಿ ಹೋಗುತ್ತೆ, ಅದರ ನೀರು ಇಲ್ಲಿ ಬರ್ತದೆ.
14 ಅಡಿ 14 ಅಡಿ.
ಹೌದು ಹೌದು ಹೌದು.
ಓಕೆ. ಇದು ಒಂದು 10 ಅಡಿ ಸ್ಪ್ರೆಡ್ ಆಗುತ್ತಾ?
ಇಲ್ಲ, ಅಲ್ಲಿ ಗಂಟೆ ಹೋಗುತ್ತೆ, ವೋಲ್ಟೇಜ್ ಅಲ್ಲಿ ಗಂಟೆ ಹೋಗುತ್ತದೆ.
ಅಲ್ಲಿ ತನಕ 14 ಅಡಿಗೆ ಹೋಗುತ್ತಾ?
ಹಾಂ, ಆ ಸ್ಪ್ರಿಂಕ್ಲರ್ ಗಂಟೆ ಹೋಗುತ್ತೆ ಹೋಗುತ್ತೆ.
ಹ್ಞೂ ಹ್ಞೂ
ವೋಲ್ಟೇಜ್ ಕಡಿಮೆ ಆಗಿದ್ರೆ ಸ್ವಲ್ಪ ಕಡಿಮೆ ಆಗುತ್ತದೆ.
ಓಕೆ. ಕಾಡು ಕಾಡು ನೋಡ್ದಂಗೆ ಆಗ್ತಿದೆ ನಿಮ್ಮ ತೋಟನ. ಈ ಕಡೆ ನೋಡಿ, ಫುಲ್ ಕಾಡು ಥರನೇ ಅನಿಸ್ತಿದೆ.
ಹೌದು ಹೌದು ಹೌದು.
ಈ ಬೇವು ಗೀವೆಲ್ಲ ಅದಾಗೆ ಅದೇ ಬಂದಿರೋದು, ಅದನ್ನೆಲ್ಲ ನೀವು ಕಡಿಬೇಕು ಅಂತ ಅಂದ್ಕೊಳ್ಳಿಲ್ಲ?
ಹಾಂ, ಅದೆಲ್ಲ ತಾನೇ ಬಂದಿರೋದು ಅದು. ಅದೆಲ್ಲ ಕಟ್ಟಿಂಗ್ ಮಾಡಿ ಮಲ್ಚಿಂಗ್ ಮಾಡ್ತದೆ ಅದು.
ಹಾಂ ಹಾಂ ಹಾಂ
ಇನ್ನು ಆ ಕೊಂಬುಗಳೆಲ್ಲ ಇದೆಯಲ್ವಾ, ಈ ಮಳೆಗಾಲ ಬಂದಾಗ ಎಲ್ಲ ಕಟ್ಟಿಂಗ್ ಮಾಡ್ತದೆ.
ಹಾಂ
ಕಟ್ಟಿಂಗ್ ಮಾಡಿ ತೆಂಗಿನ ಮರಕ್ಕೆ ಮಲ್ಚಿಂಗ್ ಮಾಡ್ತದೆ ಅದು.
ಹಾಂ
ಆಮೇಲೆ ಪುನಃ ಚಿಗುರುತ್ತಲ್ಲ.
ಚಿಗುರತ್ತೆ. ಪೂರ್ತಿ ಮರನೇ ಕಡ್ದಾಕ್ಬೇಕು ಅಂತ ನಿಮ್ಮ ಮನ್ಸಲ್ಲಿ ಬಂದಿಲ್ಲ?
ಇಲ್ಲ ಇಲ್ಲ, ಅದೇನು ಬೇಕಿಲ್ಲ.
ಹಾಂ ಹಾಂ
ಆದರೆ ಕಳ ಗಿಡಗಳು ಯಾವುದು ಬೆಳೆಯಕ್ಕೆ ಬಿಡ್ತಾ ಇಲ್ಲ, ಅದೆಲ್ಲ ಕಿತ್ತಾಕ್ಬಿಡ್ತದೆ.
ಹಾಂ ಹಾಂ ಹೌದು.
ಅದು ಈ ಸಣ್ಣ ಪುಟ್ಟ ಬರ್ತಲ್ಲ, ಅದೆಲ್ಲ ಕೀಳಕ್ಕೆ ನಮ್ಗೊಂದು ಮಿಷಿನ್ ಅದೇ.
ಹ್ಞೂ ಹ್ಞೂ ಹ್ಞೂ
ಆ ಮಿಷನಲ್ಲಿ ಹಿಂಗೆ ಹಿಡಿದ್ರೆ ಒಂದು ಲಿವರ್ ಆಕ್ಷನ್, ಅದು ಬೇಗ ಬಂದುಬಿಡುತ್ತೆ ಅದು.
ಹ್ಞೂ ಓಕೆ ಓಕೆ.
ಹಿಂಗೆ ಹೋಗವ ತೋಟಕ್ಕೊಳಗೇನೆ ಹೋಗವ.
ಹಾಂ, ಹೋಗೋಣ ಸರ್.